ನಮಸ್ಕಾರ ಕಣಕ್ಕ, ನಿಮ್ದೇನ ಮನೆ?
ರೋಡೇ ಕಾಣಿಸ್ತಾ ಇಲ್ಲ. ಶಿವ ಅವರಮ್ಮ ಹೇರ್ ಸ್ಟೈಲ್ ಸೂಪರ್ ಆಗೈತಲ್ಲ ಅವ್ರದ್ದು. ಇಲ್ಲಿ ಬೆಳಗ್ಗೆ ಮುದ್ದೆ ತಿನ್ಬಿಟ್ಟೋದ್ರೆ ಮತ್ತೆ ಸಾಯಂಕಾಲ ನಾನು ಇರ್ಬೇಕಾದ್ರೆ ಇಷ್ಟೆಲ್ಲ ಇರಲೇ ಇಲ್ವಲ್ಲ, ಅಷ್ಟು ಕಷ್ಟ ಅನ್ಭವಿಸ್ನಲ್ಲ ಅಂತ ಅನಿಸ್ತಿದೆ. ರಾಗಿ ಚೆಲ್ಲಿದ್ರು, ಅಣ್ಣೆ ಸೊಪ್ಪು ಬೀಜ ಚೆಲ್ಲಿದ್ರು. ಶಿವನೇ ತಿನ್ಬೇಡ ತಿನ್ಬೇಡ ಅಂತ ಏನು ತಿನ್ನಿಸ್ತಾ ಇಲ್ಲ. ಅಲ್ಲಿ ಸಲ್ಮಾನ್ ಖಾನ್ ನೋಡಲ್ಲ ಅಲ್ಲಿ. ನೋಡ್ದಾ, ಎಂಟು ತಿನ್ಬಿಟ್ಬಿಟ್ಟು ಬರಲ್ಲ. ಇಷ್ಟು ನೀರನ್ನ ಬೆಳಗ್ಗೆಯಿಂದ ಕಾಯಿಸ್ತ್ರೇನಪ್ಪ ಇವ್ರ. ಅಂಡರ್ ಮಿಸ್ಟ್ ಮಾಡ್ಬೇಡ. ನಿನ್ನ ನೆನ್ಸು, ನಾನು 12 ಗಂಟೆ ರಾತ್ರಿ ರುಬ್ತೀನಿ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡೈತಪ್ಪಿ. ಇಲ್ಲಿ ಕನಕಪುರದಲ್ಲಿ ಫೇಮಸ್ ಕೋಟ ಇಡ್ಲಿ ಅಂತ ಫ್ರೆಂಡ್ಸ್. ಮೊದಲು ಟೇಸ್ಟ್ ಸೂಪರ್ ಆಗಿತ್ತು, ಇವಾಗ ಹೆಂಗೈತೆ ಏನೋ ಗೊತ್ತಿಲ್ಲ. ಬಟ್ ಅದು ಹೆಂಗಂದ್ರೆ ಇವ್ರ ಮೈಂಡ್ ಸೆಟ್ ಒಂದ್ಸಲ ಇದ್ದಂಗೆ ಒಂದೊಂದ್ಸಲ ಇರಲ್ಲ. ಈಗ ಒಂದು ಕಡ್ಡಿ ಆದ್ರೂ ಮೆಹಂದಿ ಸೊಪ್ಪು ಗಿಡ ಇಟ್ಕೊಳ್ರಿ, ಲಕ್ಷ್ಮೀ ದೇವಿ ಆಕರ್ಷಣೆ ಆಗ್ತಾರಂತೆ. ಶಿವ ಅವರಪ್ಪಗೆ ಒಂದ್ ಸ್ವಲ್ಪ ಫೀಲ್ ಆಗ್ತಾಯಿತ್ತು ನಾವು ಹೋಗ್ತಾ ಇರೋದಕ್ಕೆ. ಇನ್ನೊಂದು ಹೊಂಟ್ಕೊಬಿಟ್ಟೈತೆ ನೋಡಿ, ಎಷ್ಟು ಸ್ಟ್ರಾಂಗ್ ಆಗ್ಬೇಕಾದ್ರೆ ಪ್ರೆಸ್ ಮಾಡ್ಬೋದು. ಗಾಡಿಲಿ ಇಷ್ಟು ದೊಡ್ಡ ಮೂಟೆ ಹಾಕೊಂಡು ನಾನೊಂದು ಡಬಲ್ ಮೂಟೆ ಕುತ್ಕೊಂಡು ಬಂದಿದ್ದೀವಿ ಅಂದ್ರೆ ಇದು ತಲ್ಮೂಟೆ ಕಟ್ಬಿಡ್ತೀನಿ ಅಂತ ವೇಸ್ಟ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ನಾನು ಎತ್ಕೊ ಬಂದೆ.
ಅರ್ಥ ಆಯ್ತು ಅನ್ಸುತ್ತೆ.
ನೆಟ್ಟೆ ವೇಸ್ಟ್ ಇದು ಅಂದ್ಬಿಟ್ಟೆ ತುಂಬ್ಕೊ ಬಂದ್ಬಿಡ್ತೀನಿ ಅಷ್ಟೇ. ಸಾರು ಮಾಡಿದೆ, ಪಲ್ಯ ಮಾಡಿದೆ ಅಂತ ಸುಳ್ಳು ಹೇಳ್ಬಿಟ್ಟೆ. ಹತ್ತತ್ರ ಒಂದು 5 kg ಐತೆ ಅವರೆಕಾಯಿ. ಅವರು ನಮ್ಮ ಅಜ್ಜಿ ತಾತ ಫ್ರೆಂಡ್ಸ್. ಆಮೇಲೆ ನನಗೆ ಅತ್ತೆ ಮಾವಾಗಿದ್ದು. ಚಿನ್ನ ಬೆಳ್ಳಿ ವಜ್ರ ಬಟ್ಟೆ ಏನು ಕೇಳೋದೇ ಇಲ್ಲ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ?
ಅದು ಸುಲಿಯಕ್ಕೆ ಕಡಿಮೆ ಅಂದ್ರೆ 2 ಅವರ್ ಬೇಕು ಒಂದು ಗಳಿಗೆ. ಶಿವ ಇಲ್ಲಿ KB ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿತ್ತು. ಇವುಗಳನ್ನೆಲ್ಲ ಕಷ್ಟ ಅನ್ಕೊಂಡ್ರೆ ಹೆಣ್ಮಕ್ಳು ಮನೇಲಿ ಸಂಸಾರನೇ ಮಾಡೋಕ್ಕಾಗಲ್ಲ. ಬರೋ ಊಟ ತಿನ್ನು.
ಊಟ ಬೇಡ, ಬಿಸ್ಕೆಟ್ ಬೇಕು ನಂಗೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 7 ಗಂಟೆ. ನೋಡಿ ಹಿಂಗೈತೆ ವಾತಾವರಣ. ನಮ್ಮೂರೇ ಬೆಸ್ಟು.
ಕುಂಬಳಕಾಯಿ ತಿನ್ಬೇಕು.
ಅದಕ್ಕೆ ಇಲ್ಲೇ ಫುಲ್ ಪ್ಯಾಕ್ ಮಾಡ್ಕೊಂಡು ಬಂದು ಕೂತಿದ್ದೀನಿ ಫ್ರೆಂಡ್ಸ್. ಈಗ ಕಾಫಿ ಗಿಫಿ ಮಾಡಿದ್ರೆ ಹೋಗಿ ಒಲೆ ಮುಂದೆ ಜಾಗ ಸಿಕ್ಬಿಟ್ರೆ ಸಾಕು ನನಗೆ, ಹಂಗೆ ಅನ್ನಿಸ್ತೈತೆ. ಬನ್ನಿ ಬನ್ನಿ.
ನಮಸ್ಕಾರ ಕಣಕ್ಕ, ನಿಮ್ದೇನ ಮನೆ? ಇಲ್ಲೇ ಇರ್ತೀರಾ ಇನ್ಮೇಲೆ?
ಇಲ್ಲೇ ಇರಬೇಕು.
ರಾತ್ರಿ ಎಲ್ಲ ಬಾಗಲ್ ತಡ್ತಿತ್ತಪ್ಪಿ, ಟಪ್ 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 ಅಂತ. ನಿದ್ದೆ ಮಾಡೋಕೆ ಯಾಕೆ ಬಿಟ್ಟಿಲ್ಲ ರಾತ್ರಿ?
ಹೊಸ್ದಾಗಿ ಮನೆಗೆ ಬಂದಿದ್ದೀರಲ್ಲ, ಉಪ್ಪು ಮೆಣಸು ಏನಾದ್ರೂ ಬೇಕೇನೋ ಕೇಳೋಣ ಅಂತ ತಟ್ಟದೆ.
ಸಕ್ಕದಾಯ್ತಿದೆ ಒಂಥರ ಜುಲ್ ಜುಲ್ ಥರ ತಾನೆ.
ಎಲ್ಲಿ ಮನೆ ಒಂದ್ ಸ್ವಲ್ಪ ನೋಡ್ತೀನಿ. ವಾವ್, ತುಂಬಾ ಚೆನ್ನಾಗಿದೆ ಮನೆ.
ಬಾ. ಅವ್ರು ಹಂಗೆ ಬರಲ್ಲ ಬೇರೆಯವ್ರ ಮನೆಗೆ. ಕಾಫಿ ಮಾಡೋಣ ನಡಿ, ಟೀ ಕಾಫಿ. ರಾತ್ರಿ ನಿದ್ದೆ ಬಂದಿಲ್ಲ ಫ್ರೆಂಡ್ಸ್, ಅಷ್ಟು ಚಳಿ. ಬೆಡ್ಶೀಟ್ಗಳಿದ್ರೂ ಸಹ ನಿದ್ದೆ ಬಂದಿಲ್ಲ. ಶಿವ ಇರೋ ಪರ ಬಟ್ಟೆ ಎಲ್ಲಿ ಎಲ್ಲ ಎತ್ಕೊಂಬಂದು ಎತ್ಕೊಂಬಂದು ಹುಚ್ಚೈತೆ. ಸೀರಿಯಸ್ಸಾ? ಒಳ್ಳೆ ಗಂಡ. ನೆನ್ನೆಲ್ಲ ಸಿಕ್ಕಾಪಟ್ಟೆ ಓಡಾಡಿದ್ನಲ್ಲ ಫ್ರೆಂಡ್ಸ್, ಕಾಲ್ಗಳು ನೋವಿಗೆ ಅಪ್ಪ ಸ್ವಾಮಿ. ಮೇಕೆ ಮೇಸ್ತ್ರೆ ಹಿಂಗಿರ್ತೈತೆ ಅಂತ ಗೊತ್ತಾಯ್ತು. ತಾತ ಹೆಂಗೆ ಮೇಯ್ಸ್ತಿತ್ತೋ ಏನೋ, ಕಬ್ಬಣ ಆಗ್ಬಿಟ್ಟಿರ್ತೈತೆ ಅವ್ರ ಬಾಡಿ ಎಲ್ಲ. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಒಲೆ ಮುಂದೆ ಒಂದು ಸ್ವಲ್ಪ ಜಾಗ ಸಿಗ್ತಿತ್ತೇನೋ. ಟೈಮು 7 ಗಂಟೆ, ಇಷ್ಟು ಮಂಜು. ಅಪ್ಪ ಸ್ವಾಮಿ, ರೋಡೇ ಕಾಣಿಸ್ತಾ ಇಲ್ಲ.
ರೋಡು ಕಾಣಲ್ತು, ಮನೇಲಿ ಕಾಣಲ್ತು ಅಂದ್ರೆ.
ಯಪ್ಪ, ಏನು ನಿಮ್ಮೂರು ಹಿಮದಲ್ಲೇ ಮುಳುಗೋಗೈತೆ.
ಮೂರು.
ನಮ್ಮೂರು ನನ್ನ ಊರೇ ಇಲ್ಲ. ಸ್ವೆಟ್ರ್ ಎತ್ ಕೊಡಪ್ಪಿ.
ಕೊಡಿ.
ಹಾಂ, ಕಡೆ ನಮ್ಮೂರು ನಿಮ್ಮೂರು ಯಾವುದೂ ಇಲ್ಲ.
ಕೊಡಿ.
ಹಾಂ, ಡ್ರೆಸ್ ಮ್ಯಾಚಿಂಗ್ ಬೀರು.
ಏನಕ್ಕೆ ಬಂದೆ?
ಸುಮ್ಮನೆ ತಮಾಷೆಗೆ ಸ್ವೆಟ್ರ್ ಇದ್ದುಕೊಂಡು ನಾನು ರಾತ್ರಿ ಎಲ್ಲ ಗಡ ಗಡ ನಡಗಿದ್ದೀನಿ. ಒಳ್ಳೆ ಕರ್ಮ. ಒಲೆ ಹತ್ರ ಒಂದು ಸ್ವಲ್ಪ ಕುತ್ಕೊಂಡು ಬೆಂಕಿ ಕಾಯೋಣ ಅಂತ ನೋಡಿದೆ, ಒಲೆ ಹತ್ರ ರಶ್ ಆಗ್ಬಿಟ್ಟಿತ್ತು. ಶಿವ ಅವ್ರ ತಮ್ಮ ಮತ್ತು ಅವ್ರ ಅಪ್ಪ ಕುತ್ಕೊಂಡು ಬೆಂಕಿ ಕಾಯ್ತಾ ಇದ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ಕಸ ಗುಡ್ಸಕ್ಕೆ ಬಂದೆ. ಶಿವ ಅವ್ರ ಅಮ್ಮ ಹೇರ್ ಸ್ಟೈಲ್ ಸೂಪರ್ ಆಗೈತಲ್ಲ, ಅವ್ರದ್ದು 24 ಅವರ್ಸ್ ಹಂಗೆ ಇರ್ತಿದೆ ಹೇರ್ ಸ್ಟೈಲು. ಈ ಮೇಕೆ ಬೇರೆ ಜಾಗನೇ ಬಿಡ್ತಾ ಇಲ್ಲ. ಇದು ನಮ್ಮ ಅಡ್ಡ, ನಮ್ಮ ಏರಿಯಾ, ಬೇಕಾದ್ರೆ ನೀನೇ ಸೈಡ್ಗೆ ಹೋಗೋ ಅನ್ನೋ ಥರ ನಿಂತಿತ್ತು. ಅಂದರೆ ಅದ್ರ ಮೈಂಡ್ ವಾಯ್ಸ್ ನನಗೆ ಅರ್ಥ ಆಗ್ತೈತೆ ಫ್ರೆಂಡ್ಸ್. ಪ್ರಾಣಿಗಳ ಭಾಷೆ ಪ್ರಾಣಿಗೆ ಅರ್ಥ ಆಗೋದಲ್ಲ, ಹಂಗಾಗಿ ನಾನು ಬೇಗ ಬೇಗ ಅರ್ಥ ಮಾಡ್ಕೊಬಿಟ್ಟೆ. ಅದೇ ಬೇರೆ ಈ ಕೆಲಸ ಎಲ್ಲ ಬೆಳಗ್ಗೆ ಮುಂಚಾವ ಎಲ್ಲ ಮುಗಿಸ್ಕೊಂಡ್ರೆ ಮುಂದೆ ನಾವು ಟೀ ಕಾಫಿ ಊಟ ಏನಾದ್ರು ಸಿಗೋಕ್ಕೆ ಆಗ್ತೈತೆ. ಇಲ್ಲ ನಾವು ಮೊದಲು ಟೀ ಕಾಫಿ ಕುಡಿತೀವಿ ಅಂದರೆ ಟೀ ಕಾಫಿ ಬದಲು ಸುಪ್ರಭಾತ ಸ್ಟಾರ್ಟ್ ಆಗ್ತೈತೆ. ಅದಕ್ಕೆ ಯಾಕೆ ಬೇಕು ಅಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ ಬೆಳಗ್ಗೆ ಇವೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋಕ್ಕೂ ಒಂಥರ ಮನಸ್ಸು ಸರಿ ಹೋಗಲ್ಲ. ಹಸು ಇಲ್ಲ ಬಚಾವಾದೆ ನಾನು, ಇಲ್ಲಾಂದ್ರೆ 5-6 ಮಕ್ಳಿಗೆ ಕಸ ಎತ್ತಬೇಕಾಗಿತ್ತು. ಇನ್ನೊಂದ್ಸಲ ನಾನು ಬರೋಷ್ಟರಲ್ಲಿ ಬಂದಿರ್ತೈತೆ ಹಸುನು, ಆವಾಗೈತೆ ನನಗೆ ಮಾರಿ ಹಬ್ಬ. ಈಗ ನನಗೆ ಅನಿಸ್ತೈತೆ ಈ ಕೆಲಸ ಎಲ್ಲ ಮೊದಲು ನಾನು ಡೈಲಿ ಹೆಂಗೆ ಮಾಡ್ತಾ ಇದ್ದೆ, ಅಷ್ಟು ವರ್ಷ ಅದು ಹೆಂಗೆ ಮಾಡಿದೆ ಅಂತಲೇ ಅರ್ಥ ಆಗ್ತಿಲ್ಲ. ಈಗ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ, ಅಭ್ಯಾಸ ತಪ್ಪೋಯ್ತಲ್ಲ. ಹಾಗಾಗಿ ನಾನು ಕಸ ಗುಡ್ಸೋಷ್ಟರಲ್ಲಿ ಬೆಲ್ಲಟ್ಟಿ ಗುಡ್ಡೆ ಬಿಸ್ಕೆಟ್ ಕೊಟ್ಟರು. ಆ 2 ಬಿಸ್ಕೆಟ್ ತಿಂದು ಟೀ ಕುಡ್ದೆ. ಆಮೇಲೆ ಮುಂದಿನ ಕೆಲಸ ನೋಡೋಣ ಅನ್ನೋ ಅಷ್ಟರಲ್ಲಿ ತಾತ ಬಿಸಿನೀರು ಕಾಯಿಸ್ತಾ ಇತ್ತು. ನನಗೆ ಇವತ್ತು ಟಿಫನ್ ಮಾಡಿಸ್ತಾರ ಇಲ್ವೋ, ಹೊಟ್ಟೆ ಬೇರೆ ಹಸಿತೈತೆ ಅಂತ ನೋಡ್ತಾ ಇದ್ದೆ. ಅಷ್ಟ್ರಲ್ಲಿ ಶಿವ ಟಿಫನ್ ಏನು ಬೇಡ, ಇಡ್ಲಿ ತರ್ತೀನಿ, ಆಮೇಲೆ ನೀವು ಮುದ್ದೆ ಸಾರು ಏನಾರ ಮಾಡ್ಕೊಳ್ರಿ ಅಂತ. ಸರಿ, ಮಿಕ್ಕಿರೋ ಕೆಲಸಗಳನ್ನ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ ಬೆಡ್ಶೀಟ್ಗಳೆಲ್ಲ ಮಡ್ಚಿರ್ಲಿಲ್ಲ. ಶಿವ ಇನ್ನ ಬೆಡ್ಶೀಟ್ ಹಚ್ಕೊಂಡೇ ಕೂತಿತ್ತು, ಅದಕ್ಕೋಸ್ಕರ. ಇಲ್ಲಾಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಎತ್ಬಿಡ್ತೀನಿ ಅಲ್ಲಿ. ನಾನು ಇದೊಂದೇ ಮನೆ ಕ್ಲೀನ್ ಮಾಡೋದಷ್ಟೇ ತೋರಿಸ್ತಾ ಇದ್ದೀನಿ ನಾನು. 3 ಮನೆಯಲ್ಲೂ ಶಿವರ ಅಪ್ಪ ಅಮ್ಮ ಮಲಗಿದ್ದು, ಶಿವರ ತಮ್ಮ ಮಲಗಿದ್ದು, ಹಾಸಿಗೆಗಳೆಲ್ಲ ಮಡ್ಚಿಟ್ಬಿಟ್ಟು ಅವುಗಳು ಸಹ ಕಸ ಗುಡಿಸ್ದೆ. ಆಮೇಲೆ ನಿಮ್ಮನೆ ಮಾತ್ರ ಮಾಡ್ಕೊಂಡ್ರ ಅಂತ ಅನ್ಕೋಬೇಡಿ. ಅವ್ರ ಮನೆಗಳಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬೆಳಗಿನ ಜಾವ ಸಿಕ್ಕಾಪಟ್ಟೆ ಕತ್ಲೆ ಇರ್ತೈತೆ, ಮಧ್ಯರಾತ್ರಿ ಥರ ಇರ್ತೈತೆ ಅಲ್ಲಿ ಒಳಗಡೆ ಕತ್ಲೆ, ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಮತ್ತೆ ಲೈಟಿಂಗ್ ಇಲ್ಲ ಒಳಗಡೆ, ಅದೇನಂತಾನೆ ಗೊತ್ತಿಲ್ಲ ಅವರು ಲೈಟು ವೈರಿಂಗು ಏನು ಮಾಡಿಸ್ಕೊಂಡಿಲ್ಲ. ನಮ್ಮ ಮನೆ ಹೊಸ ಮನೆಗೆ ಮಾಡಿಸ್ತೀವಲ್ಲ, ಆವಾಗಲೇ ಎಲ್ಲ ಮನೆಗೂ ಒಂದೇ ಸಲ ಮಾಡ್ಸೋಣ ಅಂದ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ಟಿದ್ದೀವಿ. ಆಚೆ ಕಡೆ ಮಾತ್ರ ಲೈಟ್ ಐತೆ. ಮನೆಯೊಳಗೆ ಅವರು ರಾತ್ರಿ ಹೊತ್ತು ಮಾತ್ರ ಇರ್ತಾರೆ, ಇನ್ನೆಲ್ಲ ಆಚೆನೇನೆ ಹೊರಗಡೆ ಮೇಕೆಗಳ ಹತ್ರನೇ ಅಲ್ಲಿ ಇಲ್ಲಿ ನೀವೆನ್ನೆಯಿಂದ ನೋಡ್ತಾ ಇರ್ತೀರಾ. ಫ್ಯಾಮಿಲಿ ಫುಲ್ ಒಲೆ ಮುಂದೆನೇ ಇರ್ತೀವಿ ನಾವು ಮಾತಾಡ್ಕೊಂಡು, ಅಡುಗೆ ಮಾಡ್ಬೇಕಾಗ್ಲಿ ಏನೇ ಕೆಲಸ ಮಾಡ್ಬೇಕಾಗ್ಲಿ. ಹಂಗಾಗಿ ಮನೆ ಒಳಗಡೆ ಅಷ್ಟೊಂದು ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ನಾವು ವೈರಿಂಗ್ ಮಾಡಿಸಿದಾಗ ಅವ್ರದ್ದು ಮಾಡಿಸ್ಬಿಡ್ತೀವಿ ಅಂತ ಅನ್ಕೊಂಡಿದ್ದೀವಿ. ಮತ್ತೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಕೆಲಸನೂ ಮುಗ್ದೋಗ್ತೈತೆ. ಒಂದು 10 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವರು ಹೊಲ್ಕೋ ಇಲ್ಲ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೋ ಹೋಗ್ಬಿಡ್ತಾರೆ. ಈ ಏರಿಯಾದಲ್ಲಿ ಒಂದು 10 ಗಂಟೆ ಮೇಲೆ ನೀವು ಹುಡುಕಿದ್ರೂ ಜನ ಸಿಗಲ್ಲ, ಆ ಥರ ಈ ಏರಿಯಾದಲ್ಲಿ ಮಾತ್ರ. ಊರೊಳಗಳೆಲ್ಲ ಇರ್ತಾರೆ ಅಜ್ಜಿಗಳು ಅವರು ಇವರು ಎಲ್ಲ, ಆ ಥರ ಇರ್ತೈತೆ. ಫಾಸ್ಟ್ ಒಂಥರ ಮಿಷಿನ್ ಥರ ಲೈಫು ಇದು. ಬೇಗ ಬೇಗ ಮುಗಿಸ್ಕೊಂಡು ಹೋಗ್ಬಿಟ್ರೆ ಮತ್ತೆ ಸಂಜೆನೆ ಮನೆಗೆ ಬರೋದು. ಮಧ್ಯಾಹ್ನದ ಊಟ ತಿಂಡಿ ಸಹ ಕಮ್ಮಿನೇ ಇಲ್ಲಿ. ನಾವೇನೇ 3 ಟೈಮ್ ಊಟ ತಿಂತೀವಿ ಸಿಟಿಲಿರೋರು, ಕೆಲವರು ಅಭ್ಯಾಸ ಆಗಿರೋರು. ಇಲ್ಲಿ ಬೆಳಗ್ಗೆ ಮುದ್ದೆ ತಿನ್ಬಿಟ್ಟು ಹೋದ್ರೆ ಮತ್ತೆ ಸಾಯಂಕಾಲ ಒಂದು 6:30 ಒಳಗಡೆ ಅಡುಗೆ ಆಗ್ಬಿಡ್ತೈತೆ. ಆ ಥರ ಮಧ್ಯಾಹ್ನ ಊಟ ಇರಲ್ವಲ್ಲ, 6:30 7 ಗಂಟೆ ಒಳಗಡೆ ಮಾಡಿ ತಿನ್ಬಿಟ್ಟು 8 ಗಂಟೆ ಅಷ್ಟರಲ್ಲಿ ಮಲಗ್ಬಿಡೋದು. ಮತ್ತೆ ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆ ಎದ್ದೇಳ್ಬೇಕಲ್ಲ, ಆ ಥರ ಲೈಫ್ ಸ್ಟೈಲ್ ಇಲ್ಲಿ. ಮೊದಲೆಲ್ಲ ನಂದು ಲೈಫ್ ಸ್ಟೈಲು ಹಂಗೆ ಇತ್ತು, ನನಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಲ್ಲ.
ಇವಾಗ ಆಶ್ಚರ್ಯ ಆಗ್ತೈತೆ ಅಷ್ಟೊತ್ತಿಗೆದ್ದು ನಾನು ಹೆಂಗೆ ಮಾಡ್ಕೋತಾ ಇದ್ದೆ ಅಂತ. ಅದರಿಂದ ಸೈಡ್ ಎಫೆಕ್ಟ್ ಇವಾಗ ಅನ್ಭವಿಸ್ತಾ ಇದ್ದೀನಿ. ಅದೇ ಫ್ರೆಂಡ್ಸ್, ಅಸ್ತಮ ಅದು ಇದು ಬರ್ತಾ ಇದೆಯಲ್ಲ, ಅದೆಲ್ಲ ಅದರಿಂದನೇ ಆಗಿರೋದು. ಕೋಲ್ಡಲ್ಲಿ ಅಲ್ಲಿ ಇಲ್ಲಿ ಎದ್ದಿ ಎಲ್ಲ ಚಿಕ್ಕ ವಯಸ್ಸಿಂದ ಇದೇ ಲೈಫ್ ಸ್ಟೈಲು ಅಭ್ಯಾಸ ಆಗ್ಬಿಟ್ಟು ಇತ್ತೀಚೆಗೆ ನಾವು ನರ್ಸರಿಗೆ ಹೋದ್ಮೇಲೆ ಒಂದು ಸ್ವಲ್ಪ ಒಂದು 6 ಗಂಟೆಗೆ ಎದ್ದೊಳೋದು, 6:30 7 ಗಂಟೆಗೆ ಎದ್ದೊಳೋದು ಈ ಥರ ಆಗ್ತೈತೆ. ಆಮೇಲೆ ಮನೆ ಬಾಗಿಲೆಲ್ಲ ಗುಡಿಸಿ ಆದಮೇಲೆ ಬಂದು ಪಾತ್ರೆ ತೊಳೆಯೋಕೆ ಕುತ್ಕೊಂಡೆ. ಮಾಮೂಲಿ ಹಳ್ಳಿ ಕಡೆ ಒಲೆಯಲ್ಲಿ ಮಾಡ್ತೀವಲ್ಲ, ಪಾತ್ರೆಗಳು ಇದೇ ಕಲರಲ್ಲೇ ಇರ್ತವೆ. ಇವುಗಳನ್ನ ಉಜ್ಜಷ್ಟರಲ್ಲಿ ಸಾಕು ಸಾಕಾಗಿ ಹೋಗ್ತೈತೆ ನನಗೆ. ನೀವೇ ನೋಡಿ ಫ್ರೆಂಡ್ಸ್, ಅಲ್ಲಿ ನಾನು ಸ್ಟೌವಲ್ಲಿ ಅಡುಗೆ ಮಾಡ್ತೀನಿ, ರಾಶಿಗಟ್ಟಲೆ ಪಾತ್ರೆ ಬಿದ್ದಿರ್ತೈತೆ. ಇಲ್ಲಿ 6 ಜನ ರಾತ್ರಿಯಿಂದ ಅಡುಗೆ ಮಾಡಿ ತಿಂದು ಎಲ್ಲ ಇದು ಮಾಡಿದ್ವಿ, ಒಂದಿಷ್ಟೇ ಸಾಮಾನುಗಳು. ಅದೆಂಗಂತಾನೆ ಅರ್ಥ ಆಗಲ್ಲ. ಒಲೆಯಲ್ಲಿ ಮಾಡಿದ್ರೆ ಕಡಿಮೆ ಪಾತ್ರೆ ಬಳಸ್ತೀವಿ, ಉಜ್ಜಕ್ಕೆ ಕಷ್ಟ ಅಂತ ಭಯ ಅಂದ್ಬಿಟ್ಟು. ನೀರಿಗೇನು ತೊಂದರೆ ಇಲ್ಲ ಇಲ್ಲಿ. ನಾವೇನು ಇನ್ನೇನು ಈ ಊರು ಬಿಟ್ಟು ಹೋಗ್ತೀವಿ ಅನ್ನೋ ಒಂದು 6 ತಿಂಗಳು ಒಂದು ವರ್ಷ ಅದ್ರೊಳಗಡೆ ಅಷ್ಟೇ ನೀರು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಅದಕ್ಕೆ ಮುಂಚೆ ದೂರದಿಂದನೇ ಹೊರಬೇಕಾಗಿತ್ತು. ನೀರಿಗೆ ಸಿಕ್ಕಾಪಟ್ಟೆ ಬರ ಇತ್ತು. ನಾನು ಹತ್ಕೊಂಡು ನೀರೆಲ್ಲ ಹೊರ್ತಾ ಇದ್ದೆ ದೂರದಿಂದ, ತೋಟಗಳಲ್ಲಿ ಕದ್ದು ಮುಚ್ಚೆಲ್ಲ ನೀರು ಹಿಡ್ಕೊಬರೋ ಥರ ಇತ್ತು. ಆ ಥರ ಜೀವನ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ಈಗ ಅದೃಷ್ಟ ಮಾಡಿದ್ರು ಮನೆ ಹತ್ರನೇ ನೀರು ಬರ್ತೈತೆ, ಯಾವುದಕ್ಕೂ ತೊಂದರೆ ಇರಲ್ಲ. ಮತ್ತು ಇಲ್ಲಿ ನೀರು ನಿಲ್ಲಿಸ್ತಾ ಇಲ್ವಲ್ಲ ಅಂತ ಏನು ಅನ್ಕೋಬೇಡಿ, ಅದು ನಾನ್ ಸ್ಟಾಪ್ ಬರ್ತಾನೆ ಇರ್ತೈತೆ. ಅವ್ರು ಆಫ್ ಮಾಡಿದಾಗ ಆಫ್ ಆಗ್ತೈತೆ. ಅದಕ್ಕೆ ನಲ್ಲಿ ಇಲ್ಲ, ತಿರುಗಿಸೋದಿಲ್ಲ, ಏನಿಲ್ಲ. ಅದಕ್ಕೆ ನಾನು ಹಂಗೆ ಬಿಟ್ಬಿಟ್ಟಿದ್ದೀನಿ. ಖಾಲಿ ಮಾಡ್ತಾ ಮಾಡ್ತಾ ಅಲ್ಲಲ್ಲೇ ನೀರು ಹಿಡ್ಕೊಬಿಡೋದು. ಆ ಥರ ಈ ಥರ ಎನಿ ಟೈಮ್ ನೀರು ಬಂದರೂ ಸಹ ಇಲ್ಲಿ ನೀರು ಸ್ಟಾಕ್ ಹಿಡ್ದಿಕೊಂಡಿರ್ತಾರೆ. ಯಾವ ಟೈಮ್ ಕರೆಂಟ್ ಹೋಗ್ತಿತ್ತೋ ಹಂಗೆ ಹಿಂಗೆ ಅಂತ. ಹಳ್ಳಿ ಕಡೆ ಕರೆಂಟನ್ನು ನಂಬಕ್ಕಾಗಲ್ವಲ್ಲ ಅದೇ. ಮತ್ತು ಕರೆಂಟು ಅಷ್ಟೇ, ನಮಗೆ ಇಲ್ಲಿರ್ಬೇಕಾದ್ರೆ ಟೈಮಿಂಗ್ಸ್ ಇತ್ತು. ಇಲ್ಲಿ ಯಾವಾಗ ಬೇಕಂದರೆ ಅವಾಗ ಕರೆಂಟ್ ಬರ್ತೈತೆ, ಮಿಕ್ಸಿಲಿ ರುಬ್ಕೋಬೋದು, ಏನಾರ ಮಸಾಲೆ ರುಬ್ಕೊಳ್ಳೋದಿದ್ರೆ ನೀರು ಹಿಡ್ಕೋಬೋದು. ಒಂಥರ ಆಶ್ಚರ್ಯ ಆಗ್ತೈತೆ ನನಗೆ, ನಾನು ಇರ್ಬೇಕಾದ್ರೆ ಇಷ್ಟೆಲ್ಲ ಇರಲೇ ಇಲ್ವಲ್ಲ, ಅಷ್ಟು ಕಷ್ಟ ಅನ್ಭವಿಸ್ನಲ್ಲ ಅಂತ ಅನಿಸ್ತಿದೆ. ಮತ್ತೆ ನಾವು ಊರಿಗೆ ಬಂದಮೇಲೆ ಕಷ್ಟ ಏನಾಗಲ್ಲ. ಮಸಿ ಪಾತ್ರೆ ಆಗಿರೋದ್ರಿಂದ ನನ್ನ ಕೈಲಿ ಆದಷ್ಟು ಉಜ್ಜದೆ ನೀಟಾಗಿ ಇವನ್ನೆಲ್ಲ ಎತ್ತಿಟ್ಬಿಟ್ಟು ಹೊಲ್ದ ಕಡೆ ಹೋದ್ವಿ.
ನೀರು ದನಗಳಿಗೆಲ್ಲ ಕವರ್ಕೊಂತಾವೆ. ಕುಡ್ಡಲ್ಲೇ ಕುಡಿ ಕುಡಿ ಒಂದೊಂದು ಬ್ಯಾಗ್ ಕೊಡೋದು.
ರಾಗಿ ಚೆಲ್ಲಿದ್ರ, ಅಣ್ಣೆ ಸೊಪ್ಪು ಬೀಜ ಚೆಲ್ಲಿದ್ರು.
ಅಯ್ಯೋ, ಕಳೆ ಕೆಳಗೆ ಏನ್ಲಿಲ್ವೇ ಬಾ.
ಈಗ ಬಂದಿತ್ತು ಅವರೆಕಾಯಿ ಕಿತ್ಕೊಂಡು ಹೋಗೋಣ ಅಂತ. ಇಲ್ಲಿ ಹಿಂಗೇನೆ ಫ್ರೆಂಡ್ಸ್, ಹಳ್ಳಿ ಕಡೆ ಆಗ ಬೇಕಾದರೆ ಹಾಗೆ ಬಂದು ಹೊಲ್ದ ಹತ್ರನೇ ಅವರೆಕಾಯಿ ಕಿತ್ಕೊಂಡು ಹೋಗೋದು. ಈ ಹೊಲ ಮನೆ ಹತ್ರನೇ ಐತೆ, ಒಂದು ಸ್ವಲ್ಪ ದೂರ ನಡ್ಕೊ ಬಂದರೆ ಸಾಕು. ಇನ್ನೊಂದು ಹೊಲ ತುಂಬ ದೂರ ಐತೆ, ಒಂದು ಅರ್ಧ ಕಿಲೋಮೀಟ್ರಷ್ಟು. ಈ ಹತ್ರ ಇರೋ ಹೊಲದ ಹತ್ರನೇ ಬಂದ್ವಿ. ಇಲ್ಲಿ ಅವರೆಕಾಯಿ ಜಾಸ್ತಿ ಐತೆ, ಕಿತ್ಕೊಂಡು ಹೋಗೋಣ ಅಂತ ಶಿವರಮ್ಮ ಕರ್ಕೊಬಂತು. ಸೊಪ್ಪು ಬೇಕಾದರೂ ಅಷ್ಟೇನೇನೆ, ಅಂದರೆ ರಾಗಿ ಚೆಲ್ದ ಹೊಸ್ತ್ರಲ್ಲಿ ಅಣ್ಣೆ ಸೊಪ್ಪು ಅವು ಇವು ಸಿಗ್ತಾವಲ್ಲ, ಬೆಳಗಿನ ಜಾವ ಅಷ್ಟೆಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದ್ಬಿಟ್ಟು ಇಲ್ಲೊಂದು 20-30 ನಿಮಿಷ ಸೊಪ್ಪು ಕಿತ್ಕೊಂಡೋಗಿ ಫ್ರೆಶ್ ಆಗಿ ಹಂಗೆ ಅಡುಗೆ ಮಾಡೋದು. ಏನಿದ್ರು ಫ್ರೆಶ್ ಫ್ರೆಶ್ ಆಗೇನೆ.
ಸಾಕು ನಡಿಯ ಏನ್ಕಾ?
ಹಾಂ, ತೊಳಿ ಚೆನ್ನಾಗಿರೋ ಕಿತ್ಕೊಡ್ತೀನಿ, ಅಡ್ಕೊ.
ಸಾಕೇನ ನೋಡಮ್ಮ,
ಇಲ್ಲಿ ಕಡಿಮೆ ಹೆಸ್ರಿಗೆ ಉಣ್ಣಲ್ರ
ಕರಿಮಿ ತಿನ್ನಲ್ಲ ಅವಳು.
ಮತ್ತು ಇನ್ನೇನು ಅದೇ ಕಿತ್ಕೊಡ್ತೀನಿ.
ಬೆಳಕಾಳು ಮಾಡ್ಕೊಂಡ್ಯಾ?
ನೀವು ಮಾಡ್ಕೊಳ್ರಿ. ನನಗೆ
ಏನು ಮಾಡ್ಕೊಳ್ರಿ ಅದ್ರ ಮೀನು ತಿನ್ನಿಲ್ಲ, ತಿಂತಾಳೆ ಅಂತ ಎಲ್ಲ ಇಟ್ಕೊಂಡ್ರ ತಿಂದು ಹೇಗೆ ಕೆಕ್ಕರು ಏನು ಹಂಗ ತರ್ತಿದ್ಯಾ?
ಮೀನು ತಿಂತೀನಿ ನಾನು. ಶಿವನೇ ತಿನ್ಬೇಡ ತಿನ್ಬೇಡ ಅಂತ ಏನು ತಿನ್ನಿಸ್ತಾ ಇಲ್ಲ.
ನಡೆಯಲ್ಲ ಉಟ್ಕಿಲ್ಲಕ್ಕೆ ಒಂದು ಕಾಲು ಕೆಜಿ ಇದು ಕೋಳಿ ಕೊಡ್ಬೇಕಾಯ್ತು.
ಅವಳೇನು ತಿನ್ಬಾ, ಅವಳು ಎಲ್ಲ ಕಂಟ್ರೋಲ್ ಮಾಡಿದ್ನೆಲ್ಲ.
ಹೆಂಗೋ ಒಂದು ಒಂದು ಒಬ್ರು ತಿಂದ್ಬಿಟ್ಟು ಒಬ್ರು ನಂಗೆ ಮಾಡ್ತೀರಾ?
ಮಟನ್ ತಿನ್ನಲ್ಲ, ಚಿಕನ್ ತಿನ್ನಂಗಿಲ್ಲ.
ಅಲ್ಲ ಹಂಗೆ ಅಮ್ಮ, ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು ಮುಂದೆ ತೋರಿಸ್ಕೊಂಡು.
ಏ ಸಿಸಿ
ಏ ಸಾಕ್ಲೇ, ನೀನು ತಿನ್ನೋದ.
ಏನು ಅವರೆಕಾಯಿ ತಿನ್ನಲ್ಲ ನಾನು. ನೋಡಿ, ಇದು ತಿನ್ಬೇಡ ಅಂತಾರದು ಇವಾಗ. ತಾತ ಬತ್ತೈತೆ.
ಏಯ್ ಸ್ವಾಮಿ, ರಾತ್ರೆಲ್ಲ ತಿನ್ಕೊಳಕ್ಕಂದ ಹಂಗೆ ಅನ್ನೋದು.
ಹ್ಞೂ, ತಿನ್ನಕ್ಕೆ ನನ್ನ ಕಂಟ್ರೋಲ್ ಮಾಡೋದು.
ಹ್ಞೂ, ತಿನ್ಬೇಡ ಅನ್ನೋದು.
ಅವನು ಅಷ್ಟೇ ಅಂದ್ರೆ.
ಅಯ್ಯೋ, ಅದು ಸತಿ ಬನ್ನಿ ನಮ್ಮದು.
ಹ್ಞೂ
ಒಂಚೂರು ಅಕ್ಕಿ ಹಾಕಿದ್ವಲ್ಲ,
ಸಾಕು ನಡಿಯಾ.
ಹಾಂ
ಬಿರದಾಬ್ರೆ ಮಾಡಿದವರು. ಇವನಿಗೇನೋ ಒಂದು ಮೀನಿತ್ತು ಹಾಕೊಟ್ಟಿದ್ದೆ ತಿಂದ. ನಾನೊಂಚೂರು ಅನ್ನ ಈ ಕಡೆ ಈ ಪಟಿ ಮರು ಬಂದಿಟ್ಟು ನೀನು ಈ ಪಟ್ಟಿ ನಾನೇ ಪಟ್ಟಿ ತಿಂದಿದ್ವಲ್ಲ.
ಹ್ಞೂ ಅಲ್ಲಿ ಸಲ್ಮಾನ್ ಖಾನ್ ನೋಡಲ್ಲ, ಅಲ್ಲಿ
ಹಾಂ
ತಾತ ಬತ್ತೈತೆ. ಅಂತೆ ಕೊಟ್ಬಿಡು.
ಮಧು
ಹಾಂ
ಹಾಂ
ಉಂಗುರ ಬೆಟ್ಕಾಕ್ಬಿಟ್ಟು ನಾನು ನಿನಗೆ ಅಂತ ತಂದ್ಬಿಟ್ಟು ಬೆಟ್ಕಾಕ್ಬಿಟ್ಟು ಪುಡಿ ಕೊಟ್ಟಿದ್ದೆ.
ಹಾಂ ಹಾಂ
ಯಾಕೆ ಇಂತೆ ನನ್ನ ಮಕ್ಕಳು ಇಂತೆ ನನ್ನ ಮಕ್ಕಳು ಸಾಯಂಕಾಲ
ಅವಳ ಹತ್ರನೇ ಬಿಡಲ್ಲ ನಾನು.
ಏಯ್
ನಾನು ನಿಮ್ಗೆ ಹೆಂಗೆ ಮಾಡಿದ್ರೆ ನನಗೆ ಎಷ್ಟು ಮಾಡ್ಬೋದು?
ಅದಕ್ಕೆಲ್ಲ ಇನ್ನು 5ನೇ ಎಕರೆ ಸೇರಿಸ್ಕೊಂಡಾರ ಯಾರಾಗಲಿ.
ಹಾಂ
ಅವನು ಮುಗಿದ್ಬಿಟ್ಟಿದ್ದೀನಿ.
ಹ್ಞೂ
ಹಾಂ,
ಸಾಕು ನಡಿಯಲೇ.
ಸಾಕೇನಾ?
ಸಾಕಾಗ್ಬೋದು ಬಾಮ.
ಏನು ಕಷ್ಟ ಒಂದು.
ಸರಿ.
ಎತ್ಕೋಗ್ರಿ ಎರಡು ಎರಡು ಮೂರು
ಇನ್ನೊಂದು ಸತಿ ಬರ್ತೀವಿ ಬಿಡು.
ಹಾಂ
ಯಾವುದಕ್ಕೆ ಮದ ಅದು ಸುಂದರ ಜಾತ್ರೆಗೆ ಇರಲ್ಲ ಅಲ್ಲ ಶ್ರೀಕಂಠ.
ಇರ್ತಾ ಇರ್ತಾ ಎಳೆ ಜಾಸ್ತಿ ಸುಣ್ಕಟ್ ಜಾತ್ರೆಗೆ.
ನೋಡ ಅಲ್ಲಿ, ನೋಡ ಹತ್ರ ಅಲ್ಲಿ, ಅಲ್ಲಿ ಅಲ್ಲಿ ಇರ್ತವೆ.
ಏ ಇನ್ನೇನು ಮಾಡವು
ಅವರೆಕಾಯಿ ಇರ್ತಾವ ಬಾರ.
ಇರ್ತಾ ಕಣೋ ಅಲ್ಲಿ, ಇವು ಕುಡಿಯಲ್ಲ.
ಹ್ಞೂ
ಅಲ್ಲಿ ಅಂಚಕಲ್ ಬೈಲಲ್ಲಿ ಇನ್ನೂ ಹಣ್ಮೆಂಟ್ ಬಿಟ್ಟ ನೋಡಿದೆ
ಇವಾಗ ಹೂವು ಅಲ್ವೇ?
ಇವು ತಿನ್ನೆ ಬರ, ಆಮೇಲೆ ತಿನ್ಮೆ.
ಮನೆ ದಿನ ಕಾಳಾಗ್ಲಿ
ಮಕ್ಕಳ ತಿಂದಿದ್ದೀವಿ.
ಮಕ್ಕಳು.
ನೋಡಿ, ಬೆಟ್ಟನೇ ಕಾಣಿಸ್ತಲ್ಲ ಹಿಮ ಮುಚ್ಕೊಬಿಟ್ಟು.
ಮರ.
ಚೆಂದಾಗಿರೋ ಕಿತ್ತಾಕಿದ್ದೀನಿ ಮದು ಇದ ಏನ ಸುಳ್ಳ ಕುತ್ಕೊಂಡು ಆಡ್ಕೊ.
ಹಾಂ ಹ್ಞೂ ಹ್ಞೂ
ನೀ ಎಲ್ಲ ಹೊಡ್ಬಿಟ್ಟು ಮನೆಗೆ ಬಿಡು.
ಬಾತದ ಹೋಗೋಣ.
ಅಡಿಯ ಹೋಗುವ ಕುಂಬಳಕಾಯಿ ಕಿತ್ಕೊ,
ನೋಡ್ದಾ, ಹೆಂಡ್ತಿನ ಬಿಟ್ಬಿಟ್ಟು ಬರಲ್ಲ
ಕುಂಬಳಕಾಯಿ ಕಿತ್ಕೊಬತ್ತೀನಿ ಮಗ.
ನೀನು ಇದೀಯಾ? ಇದು ಅವರೆಕಾಯಿ ಸ್ವಲ್ಪ ಕಿತ್ಕೊಂಡ್ವಿ ಫ್ರೆಂಡ್ಸ್. ಇವಾಗ ಸಾಂಬಾರ್ಗೆ ಇಲ್ಲ ಮತ್ತೆ ನಮಗೆ ಊರಿಗೆ ಎತ್ಕೋಗಕ್ಕೆ ಇಷ್ಟು ಕಿತ್ಕೊಂಡು ಬರ್ತಾ ಇದೀವಿ. ಹೊಟ್ಟೆ ಹಸಿತಾ ಇದೆ. ಗುಂಡು ಇವ್ನ್ ತೀಟೆ ಜಾಸ್ತಿ ಅಪ್ಪಿ, ಎಗ್ರಾಡ್ತಾ ಇರ್ತಾನೆ. ಓಕೆ, ಎಲ್ರಿಗೂ bye bye, take care, meet next time. Ready ಆಗೋದಾ?
ಬರ್ಲಿ ಅವರು.
ಬರ್ತಾರ ಅಷ್ಟಲ್ಲಿ ರೆಡಿ ಆಗ್ತಾ ಇರ್ತೀನಿ.
ಇಲ್ಲಿ ಬರುವ, ಇಲ್ಲಿ ಬಂದ್ರೆ ಇಲ್ಲ ಹೋಗ ಅಂತಲ್ಲ, ಅಲ್ಲಿ ಬಂದ್ರೆ ಅಲ್ಲಿ
ಇದು ಇಂಪಾರ್ಟೆಂಟು, ಅದು ಇಂಪಾರ್ಟೆಂಟು.
ಇಲ್ಲೇ ಇರೋ ಒಂದೆರಡು ದಿವಸ ಬರ್ತೀನಿ.
ಒಂದಿನ ಇದ್ರೆ ಅದು ಹ್ಯಾಪಿ, ಎರಡು ದಿನ ಇದ್ರೆ ಅದು ಅನ್ಹ್ಯಾಪಿ. ಯಾವುದೇ ಆಗಲಿ ಒಂದಿನ ಇದ್ರೆ ಖುಷಿ ಅಲ್ವಾ ಫ್ರೆಂಡ್ಸ್?
ನೋಡಿ ಹೆಂಗೆ ನೋಡ್ತಾರೆ ಇದು
ಬಿಸಿನೀರು ಕಾಯ್ತೈತೆ.
ಸಾಬ್ ಏನು.
ಇಷ್ಟು ನೀರನ್ನ ಬೆಳಗ್ಗೆಯಿಂದ ಕಾಯಿಸ್ತ್ರೇನಪ್ಪ ಇವ್ರ?
ಶಿವಾರ್ ತಮ್ಮ ಅವ್ರ ಗಾಡಿ ಫ್ರೆಂಡ್ಸ್ ಇದು.
ನೀವು ಓಡ್ತೀಯಾ?
ಹಾ ಕೊಡಿಸ್ತೀನಿ ಬಾ.
ಬೇಡ ಬಿಡು,
ನಿನಗೆ ಬರಲ್ಲ
ನಾನೇ ಓಡ್ಸೋದ್ಲೇ ಕೊಟ್ರೆ
ಮತ್ತೆ ಹೇಳ್ಕೊಡ್ಬಾ ನನಗೆ.
ಬೇಡ.
ಅಂದ್ರೆ ನಾನು ಕಲ್ತ್ಕೊಬಿಡ್ತೀನಿ ಅಂತ ಹೊಟ್ಟೆ ಕಿಚ್ಚ.
ಯಾರು ಫ್ರೀ ಆಗಿದ್ದ ಬತ್ತಿ ಮಾಡಲಿ.
ಹೋಗ್ಲಿ ಬಿಡು, ಹೊಸ ಗಾಡಿ ಯಾಕೆ ಸುಮ್ಮನೆ ತಾನೇ. ನೆಕ್ಸ್ಟ್ ಟೈಮ್ ಯಾವಾಗ್ಲಾರ ಬಂದಾಗ
ಏನಿಲ್ಲ, ಅಲ್ಲಿ ಮುಂದೆ ಕುತ್ಕೊಂಡು ಓಡಿಸ್ಕೋಬೋದು.
ಮತ್ತೆ ಎತ್ಕೋ. ಒಂದ್ round, ಒಂದ್ round please please please, ಒಂದ್ ರೌಂಡ್ ಹೇಳ್ಕೊಟ್ರೆ ಕಲ್ತ್ಕೊಬಿಡ್ತೀನಿ, ಯೋಚನೆ ಮಾಡು.
ಕಲಿಯಾಕ ಬಾರ.
ಕಲಿತೆ ಅಪ್ಪಿ, ನನಗೆ ಕಾಂಪಿಟೇಷನ್ ಇದು ಏನು ಇದು ಮಾಡಬೇಡ, ಅಂಡರ್ ಮಿಸ್ಟ್ ಮಾಡಬೇಡ.
ಇದು ಇಲ್ಲೇ ಕಾಂತ್ರಲ್ಲ ಜಿಗ್ಲಿ
ಬಾಗಿಲು ತಡ್ತೈತ್ ರಾತ್ರಿ ಎಲ್ಲ, ನಾನೇನು ಅನ್ಕೋಬೇಕು?
ಕೊಡು.
ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ, ಕಷ್ಟಪಟ್ಟು ಬಂದು ಮಲಗವ್ರೆ ಅಂತ.
ಆಯ್ತು ಬಿಡು, ಇನ್ಮೇಲೆ ನಾನು ನಿನ್ನನ್ನು ಮಾತಾಡ್ಸಲ್ಲ, ಬಾಯ್ ಬಾಯ್. ನಮ್ಮನೆ ಬಂದು ನಮ್ಗೆ ಆವಾಜ್ ಹಾಕ್ತೀಯಾ? ಎಷ್ಟು ಧೈರ್ಯ ನಿನಗೆ?
ವರ್ಷದೇನು ಬೇಡ ತಾನೆ?
ಒರ್ಸೋದೇನು ಬೇಡ ಬಾ, ಗುಡಿಸ್ಬಿಟ್ಟು ಬಂದೆ. ನೆಕ್ಸ್ಟ್ ವೀಕ್ ಏನಾರ ನೀನು ಬಂದರೆ ಒರೆಸ್ಬಿಡು ಮಾಪಲ್ಲಿ. ಟಿಫನ್ ತಂದಿದ್ದೀನಿ ಅಂದರೆ
ಮಾಡ್ಬಿಟ್ಟೋಣ ಮತ್ತೆ.
ತಣ್ಣಗಾಗ್ಬಿಡ್ತೈತೆ, ಎತ್ಕೊ. ಹಾಂ, ಅವ್ರಿಗೂ ತಂದಿದ್ಯಾ ತಾನೇ?
ಹಾಂ,
ಹ್ಞೂ. ಈಗ ನೀನು ತಿನ್ನಂಗಿದ್ರೆ ಅಡುಗೆ ಮಾಡ್ತೀವಿ, ಇಲ್ಲಾಂದ್ರೆ ಅವ್ರದ್ದು ಇದಕ್ಕೆ ಬೇಳೆ ಸಾರು ಎಲ್ಲ ಐತೆ, ತಿಂತಾರೆ ಅದನ್ನೇ. ಮೊದಲು ನಾವಿದ್ದ ಮನೆ ಫ್ರೆಂಡ್ಸ್, ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಹೇಳಿದ್ದೀನಿ, ಹೊಸ ಸಬ್ಸ್ಕ್ರೈಬರ್ಸ್ಗೆ ಇಲ್ಲೆಲ್ಲ ಯಾವ ವೀಡಿಯೋ ಮಾಡ್ತಾ ಇಲ್ಲ, ಯಾಕಂದ್ರೆ ಕತ್ಲೆ ಕತ್ಲೆ ಫ್ರೆಂಡ್ಸ್ ಜಾಸ್ತಿ, ಮತ್ತೆ ಅದು ಅವ್ರಿರಲ್ವಲ್ಲ, ಅದಕ್ಕೆ ಸ್ವಲ್ಪ ಭಯ ಅಷ್ಟೇ. ಹ್ಞೂ ನಡಿ. ರಾತ್ರಿ ದೋಸೆ ಮಾಡ್ತೀನಿ ಅಂತ ನೆನೆಸ್ಬಿಟ್ಟು ನಾನು ಬೇಡಮ್ಮ ಬೇಡಮ್ಮ ಅಂದರೆ ನಿನ್ನ ನೆನ್ಸು ನಾನು 12 ಗಂಟೆ ರಾತ್ರಿ ರುಬ್ತೀನಿ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡೈತಪ್ಪಿ. ಮಿಕ್ಸಿ ಆಗಿರೋ ನಾನೇ ರುಬ್ಬಿಡ್ತಾ ಇದ್ದೆ, ಒಳ್ಕೊಳ್ಳಲ್ಲ ನನಗೂ ಆಗಲ್ಲ. ಕೋಟೆ ಇಡ್ಲಿನಾ?
ಹ್ಞೂ
ಇಲ್ಲಿ ಕನಕಪುರದಲ್ಲಿ ಫೇಮಸ್ ಕೋಟೆ ಇಡ್ಲಿ ಅಂತ ಫ್ರೆಂಡ್ಸ್. ಮೊದಲು ಟೇಸ್ಟ್ ಸೂಪರ್ ಆಗಿತ್ತು, ಇವಾಗ ಹೆಂಗೈತೆ ಏನೋ ಗೊತ್ತಿಲ್ಲ, ಬಟ್ ಖಾರ ಅಂದರೆ ಖಾರ.
ನೀರು ಹಾಕೊಳ್ಳಿ.
ಎಷ್ಟು? 1 2 7 ಇಡ್ಲಿ ಎಷ್ಟು ರೂಪಾಯಿ ಅಪ್ಪಿ?
30 ರೂಪಾಯಿ.
30 ರೂಪಾಯಿ 7 ಇಡ್ಲಿ ನೋಡಿ ಫ್ರೆಂಡ್ಸ್, ಪರವಾಗಿಲ್ಲಲ್ಲ. ಅದೇ ಇಡ್ಲಿ ಗಾತ್ರ ಸ್ವಲ್ಪ ಸಣ್ಣ ಇರ್ತೈತೆ ಅಷ್ಟೇ, ಇಷ್ಟು ತುಂಬ.
ನೀರು ಹಾಕೊಳ್ಳಿ. ಇರೋ ನೀರು ಹಾಕಿ ಚಟ್ನಿಗೆ.
ಚಟ್ನಿಗೆ ನೀರು ಹಾಕೋಬೇಕಾ?
ಹಾಂ, ತಿನ್ಬಿಟ್ರೆ.
ಸರಿ ಎತ್ಕೊಬ. ಅಂದರೆ ಖಾರ ಜಾಸ್ತಿ ಇರ್ತೈತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಲ್ಲಿ ಜನ ರಶ್ ಎಲ್ಲ ಖಾರ ಮಾಡಿಬಿಡ್ತಾರೆ. ಆದರೂ ಶಿವ ಬರ್ಷಲ್ಲ ಒಂದೇ ಒಂದು ತುತ್ತು ತಿನ್ಬಿಡ್ತೀನಿ. ಖಾರ ಬಿಟ್ಟರೆ ಬೇರೆ ಏನು ಟೇಸ್ಟ್. ನೀರು ನೀರು ಚಟ್ನಿ ತಿನ್ಲಾ?
ಹ್ಞೂ,
ಒಂದು ಕಲ್ಲು ಕೊಡು ಹೋಗ್ಲಿ, ನೀರು ಹಾಕ್ಕೊಂಡ್ರೆ ಸಪ್ಪೆ ಆಗ್ತೈತೆ.
ಏನಾಗ್ತೀನಿ
ರುಚಿಯಾಗಿ ಊಟನೂ ತಿನ್ಸಲ್ಲ, ಅದು ಏನು ಮನುಷ್ಯನಪ್ಪ,
ಹಂಗೆ
ಸಪ್ಪೆ.
ಸಪ್ಪನೆ
ಅರೆ ಇಡ್ಲಿ ಚೆನ್ನಾಗಿದೆ ಫ್ರೆಂಡ್, ಚಟ್ನಿ ಚೆನ್ನಾಗಿಲ್ಲ ಅಂದರೆ ಇಡ್ಲಿ ಚೆನ್ನಾಗಿದೆ. ತುಂಬ ಹಳಬ್ರು ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗ್ತೈತೆ ಅವ್ರ ಹೋಟ್ಲು.
ಉಪ್ಪೇಕಲ್ಲ, ಉಪ್ಪು ಹಾಕೊಂಡು
ಬೇಡ ಬಿಡಿರ್ಲಿ, ತಿನ್ಬಾ.
ಮಾಡ್ತೀನಿ.
ಬೆಳಗಿನ ಟಿಫನ್ ಇಡ್ಲಿ ಫ್ರೆಂಡ್ಸ್.
ಈಗ ತಿನ್ಬಿಟ್ಟು ರೆಡಿ ಆಗ್ತೀನಿ ಫ್ರೆಂಡ್ಸ್, ಹೊರಡ್ತಾ ಇರೋದೆ. ಮೆಹಂದಿ ಸೊಪ್ಪು ಕಿತ್ಕೊಳ್ಳಮ್ಮ ಒಂಚೂರು. ಏನಿದು ಇವ್ರ ಮನೆ ಹತ್ರ ಮೆಹಂದಿ ಸೊಪ್ಪು ಕಿತ್ಕೊಳ್ಳೋಕ್ಕೂ ಪರ್ಮಿಷನ್ ಕೇಳ್ತಾರಾ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಅದು ಹೆಂಗಂದ್ರೆ ಇವ್ರ ಮೈಂಡ್ ಸೆಟ್ ಒಂದ್ಸಲ ಇದ್ದಂಗೆ ಒಂದೊಂದ್ಸಲ ಇರಲ್ಲ. ಈಗ ಬಂದಾಗ ಖುಷಿ ಖುಷಿಯಾಗಿ ಎಲ್ಲ ಮಾತಾಡ್ಸ್ಕೊಂಡೆಲ್ಲ ಇತ್ತು. ಇನ್ನೊಂದ್ಸಲ ನಾನು ಬರೋಷ್ಟರಲ್ಲಿ ನನ್ನ ಕಂಡ್ರೆ ಆಗಲ್ಲ, ಆ ಥರ ಇರ್ತಿದೆ. ಯಾಕೆ ಕೇಳ್ತೀರಾ ಮಾಡ್ತೀರಾ ಕಿತ್ಕೊಳ್ಳೋದು ಅಂದ್ಬಿಟ್ಟು ಒಂದೇ ಸಲ ಕೇಳ್ಬಿಟ್ಟು ಕಿತ್ಕೊಂಡು. ನನಗೆ ಚಿನ್ನ ಬೆಳ್ಳಿ ಏನಿಟ್ರು ಮನೆ ಮುಂದೆ ಇಷ್ಟ ಆಗಲ್ಲ. ಈ ಥರ ಮುಂದೆ ಒಂದು ಮೆಹಂದಿ ಸೊಪ್ಪು ಹೂ ಗಿಡಗಳು ಇಟ್ಬಿಟ್ರೆ ಫುಲ್ ಖುಷಿ ಆಗ್ತೈತೆ. ಫ್ರೆಶ್ ಮೆಹಂದಿ ಸೊಪ್ಪು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ತಲೆಗೆ ರುಬ್ಬಾಕೊಳ್ಳೋಕ್ಕೂ ಅಷ್ಟೇ, ಕೈಗೆ ಹಾಕೊಳ್ಳೋಷ್ಟಕ್ಕೂ ಅಷ್ಟೇ. ಮತ್ತು ನಾನು ಹೇರ್ ಆಯಿಲ್ ಮಾಡ್ಕೋಬೇಕು ಅಂತಿದ್ದೀನಲ್ಲ, ಅದಕ್ಕೂ ಸಹ ಮೆಹಂದಿ ಸೊಪ್ಪು ಬೇಕು ಅಂತ ಇಲ್ಲೇ ಸಿಕ್ತಂತ ಫ್ರೆಶ್ ಆಗಿ ಕಿತ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು, ಯಾರೆಲ್ಲ ಹೆಣ್ಮಕ್ಳು ನೋಡ್ತಾ ಇದ್ದೀರಾ, ಮನೆ ಮುಂದೆ ಒಂದಾದರೂ ಒಂದು ಕಡ್ಡಿ ಆದರೂ ಮೆಹಂದಿ ಸೊಪ್ಪು ಗಿಡ ಇಟ್ಕೊಳ್ರಿ. ಲಕ್ಷ್ಮೀ ದೇವಿ ಆಕರ್ಷಣೆ ಆಗ್ತಾರಂತೆ. ಮತ್ತು ದಾಸವಾಳ ಹೂವು, ಮೆಹಂದಿ ಸೊಪ್ಪು, ಇವಕ್ಕೆಲ್ಲ ತುಳಸಿ ಗಿಡ ಇವೆಲ್ಲ ಇರಬೇಕು ಮನೆ ಮುಂದೆ. ಸಿಟಿಲಿರೋರಿಗೆಲ್ಲ ಗೊತ್ತಿರಲ್ಲ, ಸಿಟಿಲಿದ್ರೂ ಸಹ ಪಾಟಲ್ಲಿ ಇಟ್ಕೊಳ್ಳಿ, ಒಳ್ಳೇದಾಗ್ತೈತೆ. ಹೊರಡಕ್ಕೆ ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ಲಗೇಜ್ ಜೊತೆ ದೊಡ್ಡ ತಲೆನೋವು ಆಗೈತೆ. ಹೆಂಗೆ ಎತ್ಕೊಂಡು ಹೋಗ್ತೀವೋ ಏನೋ. ಗೋಣಿ ಚೀಲ ಬ್ಯಾಗ್ಗಳೇ ಎತ್ಕೊಂಡು ಸೈಡ್ ಇಟ್ಕೊಳ್ಳೋ ಬ್ಯಾಗ್ ಬರ್ತಿತ್ತಲ್ಲ, ಸಂತೆ ಬ್ಯಾಗ್ ಫ್ರೆಂಡ್ಸ್ ಅದು.
ಹ್ಞೂ, ಅದ ಒಂದು ಸುಮಾರು ತುಂಬ ಆಯ್ತು.
ಮನೇಲಿ ಎಷ್ಟೊಂದು ಐತೆ, ಎತ್ಕೊಂಡ್ಬಿಡ್ಬೇಕಾಗಿತ್ತು. ಈಗ ಚೀಲದಲ್ಲಿ ತುಂಬ್ಕೊಂಡಿದೀವಿ, ಹೆಂಗೆ ಎತ್ಕೋಬೋದು? ಮಧ್ಯದಲ್ಲಿ ಇಟ್ಕೊಂಡು ಎತ್ಕೋಬೋದು, ಸೈಡಲ್ಲಿ ತಗ್ಲಾಕೊಂಡು ಹೋಗ್ಬೇಕು. ನನ್ನ ಪರಿಸ್ಥಿತಿ ಅಷ್ಟೇ, ಮಧ್ಯದಲ್ಲಿ ಇಟ್ಕೊಂಡು ಇಟ್ಕೊಂಡು ಬರೋಷ್ಟೇ. ಹೊರಡಕ್ಕೆ ಬಂದ್ವಿ. ಈ ಪ್ರೀತಿ ಪ್ರೇಮನೆಲ್ಲ ಕಣ್ಣಾರ ನೋಡೋಕ್ಕಾಗ್ದಿರ ನಾನು ಸೈಡಲ್ಲಿ ಕುತ್ಕೊಬಿಟ್ಟೆ. ಏನೋ ಮಾತಾಡ್ಕೊಳ್ತಾ ಇದ್ರು, ಎಲ್ಲ ಬ್ಯಾಗೆಲ್ಲ ಎತ್ತಿಡ್ತಾ ಇದ್ರು, ಏನೇನೋ ಮಾಡ್ತಾ ಇದ್ರು. ಶಿವ ಅವ್ರ ಅಪ್ಪ ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇತ್ತು. ಶಿವ ಅವ್ರ ಅಪ್ಪಗೆ ಒಂದು ಸ್ವಲ್ಪ ಫೀಲ್ ಆಗ್ತಾ ಇತ್ತು, ನಾವು ಹೋಗ್ತಾ ಇರೋದಕ್ಕೆ ಇನ್ನೊಂದೆರಡು ದಿನ ಇರ್ಬೋದಾ ಅನ್ನೋ ಥರ. ಆದರೆ ನಮಗೂ ಕೆಲಸ ಐತಲ್ಲ, ಅದು ಇಂಪಾರ್ಟೆಂಟು, ಇದು ಇಂಪಾರ್ಟೆಂಟು. ಬಂದರೆ ಒಂದು ಎರಡು ದಿನ ಇದ್ಬಿಟ್ಟು ಹೋದ್ರೇ ಖುಷಿ ಅಂದ್ಬಿಟ್ಟು ನಾವು ಹೊರಟುವಿ. ಫೈನಲಿ ಎಲ್ಲರಿಗೂ ಬಾಯ್ ಬಾಯ್ ಹೇಳಿ ಹೊರಡ್ತಾ ಇದೀವಿ ಫ್ರೆಂಡ್ಸ್. ಎಷ್ಟೊತ್ತಾಗ್ತೈತೆ ಹೋಗೋಷ್ಟ್ರಲ್ಲಿ ಪೇಷಂಟ್ ಆಗ್ಬಿಟ್ಟಿರ್ತೀವಿ ಇಬ್ರು, ನೋಡ್ಬೇಕು.
3 hours later.
ಗುಂಡು
I miss you so much.
ಭಯ ಬಿದ್ದ ರಾತ್ರಿ? ಪಾಪ. ಸರಿ ಮಲ್ಕೋಗು ಬಾ ಬಾ. ಸರಿ ಬಾ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಬಾ. 3 ಅವರ್ ಆಯ್ತು ಫ್ರೆಂಡ್ಸ್ ಜರ್ನಿ ಮಾಡ್ಕೊಬರೋಷ್ಟು ಸಾಕಾಗೋಯ್ತು. ಫ್ರೆಂಡ್ಸ್ ಬರ್ಬೇಕಾದ್ರೆ ನಾನೊಂದು ಅನಾಹುತ ಮಾಡೋದ್ನಲ್ಲ, ಇದು ಮುರಿದಾಕ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಪಟ್ಟಂತ ಮುರಿದೋಯ್ತು. ಆಮೇಲೆ ಹೋದ್ಸಲ ಟ್ರೈಪರ್ ಮುರಿದಾಗ ಹೇಳಿದ್ರು ತುಂಬ ಜನ ಫ್ರೆಂಡ್ಸು, ಸಬ್ಸ್ಕ್ರೈಬರ್ಸ್ ಎಲ್ರೂ, ಫೆವಿಕಲ್ ಐತಲ್ಲ ಅದನ್ನ ಹಾಕ್ರಿ ಅಂಟ್ಕೊಳ್ತೈತೆ ಅಂತ. ನಾನು ನಂಬಲೇ ಇಲ್ಲ ಫ್ರೆಂಡ್ಸ್. ಫೆವಿಕಲ್ ಅಲ್ಲ ಇದು, ಇದೊಂಥರ ಕಲ್ಲು ಇದು ಫ್ರೆಂಡ್ಸ್. ಸೂಪರ್ ಡೂಪರ್ ವರ್ಕ್ ಆಗ್ತೈತೆ ಫ್ರೆಂಡ್ಸ್. ಚಪ್ಪಲಿ ಆಗಲಿ ಪ್ಲಾಸ್ಟಿಕ್ ಆಗಲಿ ಅವೆಲ್ಲಾದ್ರೂ ಹೋಗ್ಲಿ ಫ್ರೆಂಡ್ಸ್, ಅಂಟ್ಕೊಳ್ತೈತೆ ಅನ್ಬೋದು. ಚಪ್ಪಲಿ ಅವೆಲ್ಲ ಬೆಲ್ಟ್ ಥರ ಇರ್ತವೆ. ನಾನು ನಂಬಲಿಲ್ಲ, ಹಾಕಿಟ್ಟೆ ನೋಡೋಣ. ಇವಾಗ ಇದು ತಗೊಂಡು 2 ತಿಂಗಳಾಯ್ತು, ಇಷ್ಟಕ್ಕೆ ಹಾಳು ಮಾಡಿಕ್ಕಿದ್ದೀನಿ ಅಂದರೆ ಒಳ್ಳೊಳ್ಳೆ ಸಂಸ್ಕೃತ ಅಂದ್ಬಿಡ್ತೈತೆ ಅಂದ್ಬಿಟ್ಟು ಸುಮ್ಮನೆ ಹಾಕಿಟ್ಟೆ, ಅಂಟ್ಕೊಬಿಟ್ಟೈತೆ ನೋಡಿ. ಎಷ್ಟು ಸ್ಟ್ರಾಂಗ್ ಆಗ್ಬೇಕಾದ್ರೆ ಪ್ರೆಸ್ ಮಾಡ್ಬೋದು. ನಂಬಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ನೋಡಿ ವರ್ಕ್ ಆಗ್ತೈತೆ ಫ್ರೆಂಡ್ಸ್. ಈಗ ಇದು ಯೂಸ್ ಮಾಡ್ಕೋಬೋದು ನಾನು ಇನ್ನೊಂದು ಸ್ವಲ್ಪ ದಿನ. ಅಕಸ್ಮಾತ್ ಇನ್ನೊಂದ್ಸಲ ಕಟ್ಟಾದ್ರೂ ಅದನ್ನ ಹಾಕ್ಬಿಟ್ಟು ಒಂದು ಅರ್ಧ ಅವರ್ ಬಿಟ್ಬಿಟ್ರೆ ಕಚ್ಕೊಬಿಡ್ತೈತೆ. Thank you friends ಈ ಟಿಪ್ನ ಹೇಳ್ಕೊಟ್ಟಿದ್ದಕ್ಕೆ. ನಿಮ್ಮ ಮಾತು ಕೇಳ್ಬೇಕು ನಾನು ಆಗಾಗ. ಹಳೇದು ಟ್ರೈಪಾಡು ಹಂಗೆ ಮಾಡ್ಬೇಕಿತ್ತು ನಾನು. ನಾನು ನಂಬಲಿಲ್ಲ, ಪೆವಿಕಲ್ಲೆಲ್ಲ ಅಂಟ್ಕೊಳ್ತೈತಾ ಇಷ್ಟು ದೊಡ್ಡ ಪ್ಲಾಸ್ಟಿಕ್ಕು ಅನ್ಕೊಂಡೆ, ನೆಗ್ಲೆಕ್ಟ್ ಮಾಡಿದೆ. ಅಪ್ಪ ಹೆಂಗೋ ಬಂತು. ಓಕೆ ಫ್ರೆಂಡ್ಸ್, ಈಗ ಫ್ರೆಶ್ ಆಗ್ಬೇಕು ನಾನು. ಅದಕ್ಕೂ ಮುಂಚೆ ಏನೇನು ತಂದಿದ್ದೀನಿ ಅವನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಬಿಟ್ರೆ ಒಂದು ಕೆಲಸ ಮುಗಿತೈತೆ. ಆಮೇಲೆ ಆರಾಮಾಗಿ ಫ್ರೆಶ್ ಆಗಿ ಬಂದು ಅಡುಗೆ ಪಡ್ಗೆಲ್ಲ ನೋಡ್ಕೋಬೋದು. ಈಗ ಈ ಮೂಟೆನ ಬಿಚ್ಚಿ ಏನೇನೆಲ್ಲ ಬಾಚ್ಕೊ ಬಂದಿದ್ದೀನಿ ಅಲ್ಲಿಂದ ಅಂತ ನೋಡ್ಬೇಕು ಫ್ರೆಂಡ್ಸ್. ಗಾಡಿಲಿ ಇಷ್ಟು ದೊಡ್ಡ ಮೂಟೆ ಹಾಕೊಂಡು ನಾನೊಂದು ಡಬಲ್ ಮೂಟೆ ಕುತ್ಕೊಂಡು ಬಂದಿದ್ದೀವಿ ಅಂದ್ರೆ
ಅರ್ಥ ಆಯ್ತು ಅನ್ಸುತ್ತೆ.
ಬರೀ 30ರಲ್ಲೇ ಬಂತು ಫ್ರೆಂಡ್ಸ್. ನನಗಂತೂ ಯಪ್ಪ ಅಲ್ಲಿಂದ ಜಂಪ್ ಮಾಡ್ಕೊಂಡು ಯಾವ್ದಾರ ಸೈಕಲ್ ಹತ್ ಬಂದ್ಬಿಟ್ಟಿದ್ರು ಇಷ್ಟೊತ್ತಿಗೆ ಯಾವಾಗಲೂ ಬಂದ್ಬಿಡ್ತಾ ಇದೆ ಅಂತ ಅನಿಸ್ತು. ಅಷ್ಟು ಸ್ಲೋ ಬರ್ತೈತೆ. ಲಗೇಜ್ ಹಾಕೊಂಡು ಗಾಡಿ ಓಡಿಸೋ ಅಭ್ಯಾಸ ಇಲ್ಲ ಫ್ರೆಂಡ್ಸ್. ಆದ್ರೂ ಫಾಸ್ಟ್ಗಿಂತ ಜೀವ ಇಂಪಾರ್ಟೆಂಟ್ ಅಂದ್ಬಿಟ್ಟು ನಾನು ತೆಪ್ಪ ಕೂತಿದ್ದೆ. ಈಗ ನೋಡೋಣ ಈ ಲಗೇಜಲ್ಲಿ ಏನೇನೈತೆ ಅಂತ. ನಾನು ಕೆಲವೊಂದು ಐಟಮ್ ಮಾತ್ರ ಎತ್ಕೊಂಡೆ. ಶಿವ ಅವ್ರ ಅಮ್ಮನೇ ಏನೋ ಅದು ಇದು ಅದು ಇದು ಕೈ ಸಿಕ್ಕಿದ್ದೆಲ್ಲ ಎತ್ತಾಕ್ತಾ ಇದ್ರು. ನನಗೆ ಬಳಸಲ್ಲ, ನಾನು ಯೂಸ್ ಮಾಡಲ್ಲ, ಹಂಗಿಂಗೆ ಅಂತೆಲ್ಲ. ನೋಡ್ಬೇಕು ಏನೇನೈತೆ ಅಂತ. ಬ್ಯಾಗ್ಗಳಿಲ್ಲ ಫ್ರೆಂಡ್ಸ್, ಸಂತೆ ಬ್ಯಾಗ್ ಬರ್ತೈತೆ ಅದು. ಅವ್ರು ಅವಾಗ ಅವಾಗ ಅದು ಇದು ಕಳಿಸಿದಾಗ ಇಲ್ಲಿಗ ಕಳ್ಸ್ಕೊಡ್ತಾರ, ಅವೆಲ್ಲ ಇಲ್ಲೇ ಸ್ಟಾಕ್ ಆಗ್ಬಿಡ್ತೈತೆ. ಮೊನ್ನೆ ನಮ್ಮ ಮನೆ ಅದು ಇದು ಕೆಲಸ ನಡೀತೈತಲ್ಲ, ಎಲ್ಲೆಲ್ಲೋ ಹಾಕಿ ಇಟ್ಟಿದ್ದೀನಿ ತುಂಬಿ. ಅವನ್ನೆಲ್ಲ ಇವಾಗ ಒಗ್ದು ವಾಪಸ್ ಕಟ್ ಕಳಿಸ್ಬೇಕು. ವಾರ್ನಿಂಗ್ ಕೊಟ್ಟು ಕಳ್ಸವ್ರೆ ಬ್ಯಾಗ್ ಎಲ್ಲ ವಾಪಸ್ ಕಳ್ಸೋತ. ಇದು ಬ್ಲೌಸ್ ಪೀಸ್ಗಳು ಫ್ರೆಂಡ್ಸ್. ಇದ್ರಲ್ಲಿ ರಾಶಿಗಟ್ಲೆ ಇತ್ತು ಅವ್ರ ಹತ್ರ. ಅದಕ್ಕೆ ನಿನಗೆ ಬೇಕಾಗಿರೋದು ಎತ್ಕೊ ಅಂದ್ರು. ಕೆಲವೊಂದು ಎತ್ಕೊಂಡೆ. ಯಾಕಂದ್ರೆ ಈ ಬ್ಲೌಸ್ ಪೀಸ್ಗಳು ನನಗೆ ಕೆಲವೊಂದು ಹೊಲ್ಸ್ಕೊಳಕ್ ಆಗ್ತೈತೆ ಫ್ರೆಂಡ್ಸ್. ಕೆಲವೊಂದು ದೇವ್ರ ಗುಡು ಕ್ಲೀನ್ ಮಾಡಕ್ಕೆ, ಇಲ್ಲ ಪೂಜೆಗಳಿಗೆ ಅದೇ ದೇವ್ರ ಕುಡಿಸ್ತೀವಲ್ಲ, ಬ್ಲೌಸ್ ಪೀಸ್ ಹಾಕಿ ಕುಡಿಸ್ಬೋದು ವಾಶ್ ಮಾಡಿಕೊಂಡ್ರೆ ಅಂತ. ಮತ್ತೆ ಈ ತರವೆಲ್ಲ ನನ್ನ ಸೀರೆಗೆ ಮ್ಯಾಚ್ ಮಾಡ್ಕೋಬೋದಲ್ಲ ಬ್ಲೌಸ್ ಪೀಸು. ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೆಟ್ಟೆಡು ಸೀರೆನೂ ಐತೆ ಎತ್ಕೊಂಡು ಹೋಗು ಅಂತಂದ್ರು. ಸರಿ ಎತ್ಕೊಳ್ಳೋಣ ಅಂತ ಅನ್ಕೊಂಡೆ. ಅದು ಅವ್ರ ಕಡೆ ಅವ್ರ ತಮ್ಮ ಅವ್ರ ಮನೆಯವರು ಉಡ್ಸಿರೋದಂತೆ ತಂಗಿಗೆ. ಅದನ್ನ ಎತ್ಕೊ ಬಂದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಶಿವ ಬೇಡ ಅಂತು. ನನ್ಗೆ ಆದ್ರೂ ಇದು ಸಖತ್ ಇಷ್ಟ ಆಯ್ತು. ಇದನ್ನ ಎತ್ಕೊ ಹೊಲ್ಸ್ಕೊಂಡ್ರೆ ಥೂ ಈ ತರದ್ ಹಾಕೊಂಡಾರೆ ಅಂತ ಅವರಮ್ಮ. ಇದು ಹುಡುಗಿರ್ ಹಾಕೊಳ್ಳೋದಲ್ಲ ಫ್ರೆಂಡ್ಸ್, ಅಜ್ಜಿಗಳು ಹಾಕೋಬೋದು ಏನಾಗಲ್ಲ. ಅವರಮ್ಮ ನಾನು ಹಾಕೊಳ್ಳೋದೇ ಇಲ್ಲ ಹಾಕೊಳ್ಳೋದೇ ಇಲ್ಲ, ಇದು ತಲ್ಮುಟೆ ಕಟ್ಬಿಡ್ತೀನಿ ಅಂತ. ವೇಸ್ಟ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ನಾನು ಎತ್ಕೊ ಬಂದೆ. ನೆಟ್ಟೆಡ್ ಎಷ್ಟು ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್. ಸೀರೆ ಇದ್ರೆ ಇನ್ನೂ ಸೂಪರ್ ಆಗಿರೋದು. ಶಿವ ಬೇಡ ಅವ್ರ ತವ್ರ ಮನೆಯವ್ರು ಕೊಟ್ಟಿರೋದಂತೂ. ಓಕೆ, ಇವನ್ನೆಲ್ಲ ವಾಶ್ ಮಾಡಬೇಕು. ಇದೆಲ್ಲ ದೇವ್ರಿಗೆ ಬಳಸ್ಕೊತೀನಿ. ಇದು ದೇವ್ರಿಗೆ ಕ್ಲೀನ್ ಮಾಡೋಕ್ಕೆ ಅದಕ್ಕೆ. ಮತ್ತೆ ಇದು ಫ್ರೆಂಡ್ಸ್, ಇವು ಬ್ಲೌಸ್ ಪೀಸ್ಗಳು ಸೀರೆಗೆ ಮ್ಯಾಚ್ ಮಾಡ್ಕೋಬೋದು. ಇದನ್ನು ಯಾವ್ದಾರ ಸೀರೆಗೆ ಮ್ಯಾಚ್ ಮಾಡ್ಕೋಬೋದು. ಇಷ್ಟು ಎತ್ಕೊಬಂದೆ. ಮತ್ತೆ ಇವು ಫ್ರೆಂಡ್ಸ್ ಈ ಥರ ಕಪ್ಸು ಆವಾಗ ಫಂಕ್ಷನ್ಗಳು ಜಾಸ್ತಿ ಮಾಡೋರು ಅವ್ರ ಮನೇಲಿ. ಅವ್ರ ಅಣ್ಣ ಇರ್ಬೇಕಾದ್ರೆ, ಅವ್ರ ಅಣ್ಣ ಹೋದ್ಮೇಲೆ ಎಲ್ಲ ಹೋಯ್ತು, ಆವಾಗ ತಂದಿಟ್ಟಿದ್ದು ಅನ್ಸ್ತೈತೆ. ಅದಕ್ಕೆ ಇನ್ನೂ ಜಾಸ್ತಿ ಇದ್ವು. ಅದಕ್ಕೆ ನಾನು ಏನಾರ ಇದು ಹ್ಯಾಂಡ್ ಕ್ರಾಫ್ಟ್ ಮಾಡ್ಬೋದಲ್ಲ ಅಂತ. ಈಗ ಬಳಸಕ್ಕಂತೂ ಆಗಲ್ಲ, ತುಂಬಾ ಧೂಳು ಕುತ್ಕೊಂಡಿತ್ತು, ತುಂಬಾ ವರ್ಷದಿಂದ ಸ್ಟಾಕ್ ಇರೋದು. ಹ್ಯಾಂಡ್ ಕ್ರಾಫ್ಟ್ ಏನಾರ ಮಾಡ್ಬೋದಲ್ಲ ಅನ್ಕೊಂಡು ಇಷ್ಟು ತಂದೆ. ಏನು ಬಿಡಲ್ಲ ಫ್ರೆಂಡ್ಸ್ ನಾನು, ವೇಸ್ಟ್ ಅಂತ ಏನು ಬಿಡಲ್ಲ. ಅವ್ರ ಮನೇಲಿ ಏನಾರ ಅವ್ರ ಶಿವರಮ್ಮ ವೇಸ್ಟ್ ಇದು ಅಂದ್ಬಿಟ್ರೆ ತುಂಬ್ಕೊ ಬಂದ್ಬಿಡ್ತೀನಿ
ಅಷ್ಟೇ.
ನಾನೊಂಥರ ಮುದುಕಿ ಜಾತಿ. ಅದೇ ಫ್ರೆಂಡ್ಸ್, ಇದು ಮೆಹಂದಿ ಸೊಪ್ಪು.
ನನ್ಗೆ ತುಂಬಾ ಇಷ್ಟ ಫ್ರೆಂಡ್ಸ್ ಮೆಹಂದಿ ಸೊಪ್ಪು, ನನ್ನ ಪ್ರಾಣ ಮೆಹಂದಿ ಸೊಪ್ಪು. ಇರ್ಲಿ, ಹೇರ್ ಆಯಿಲ್ ಮಾಡ್ಕೊಳಕ್ಕೆ ಮತ್ತೆ ಮೆಹಂದಿ ಹಾಕೊಳಕ್ಕೆ ಎರಡಕ್ಕೂ ಬೇಕು. ಸೌತೆಕಾಯಿ ತರಿಸ್ತೆ ಫ್ರೆಂಡ್ಸ್ ರಾತ್ರಿ, ಅವರು ಫಿಶ್ ಎಲ್ಲ ತಿಂತಾ ಇದ್ರಲ್ಲ ನೆಂಚ್ಕೊಳಕ್ಕೆ ಅಂತ. ನೋಡಿದ್ರೆ ಎಲ್ಲರಿಗೂ ಶೀತ, ನಮಗ್ ಬೇಡ ನಮಗ್ ಬೇಡ ನಮಗ್ ಬೇಡ ಅಂದ್ರು. ಅದಕ್ಕೆ ಅವ್ರು ತಿನ್ನಲ್ಲ ಶೀತ ಅಂದ್ಬಿಟ್ಟು ನಾನು ಎತ್ಕೊಬಂದೆ. ನನಗೆ ಮೇನ್ ಇಂಪಾರ್ಟೆಂಟ್ ಈ ಸೌತೆಕಾಯಿ. ಅದಕ್ಕೆ ಎಲ್ಲ ಬಿಚ್ಚಿಡ್ಬೇಕು. ಕಪ್ ಕವರಲ್ಲಿದೆ ಎಲ್ಲ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಕನಕಪುರ ಕಡೆ ಅದೇನಂತಾನೆ ಗೊತ್ತಿಲ್ಲ, ಎಲ್ಲದಕ್ಕೂ ಕಪ್ ಕವರ್, ತರಕಾರಿಗೂ ಸೊಪ್ಪಿಗೂ ಹೂಕ್ಕೂ ಎಲ್ಲಕ್ಕೂ ಕಪ್ ಕವರೇ. ಅಂದ್ರೆ ಯಾರು ನೋಡಬಾರ್ದು ನಾವು ತಗೊಳ್ಳೋ ಐಟಮ್ಸ್ ಅಂತ ಇರ್ಬೇಕು. ಅದೇ ಗಟ್ಟಿದಾರ ಸೂಜಿ ನಿಲ್ಲೇ ಎತ್ಬಿಟ್ಟು ಹೋಗು ಅಂತಂದ್ರು, ಮರ್ತ್ಬಿಟ್ಟು ಎತ್ತಾಕ್ಬಿಟ್ಟವ್ರೆ, ಅವರೇ ಎತ್ತಾಕ್ಬಿಟ್ಟವ್ರೆ. ಹೂವು ಕಟ್ಟಕ್ಕೆ ಆಗ್ತಿದೆ, ಗಟ್ಟಿಯಾಗೈತೆ ದಾರ ಅಂತ ಕೊಟ್ಟಿದ್ದು. ಅವರು ಹೂವು ಕಟ್ಟಲ್ಲ ಜಾಸ್ತಿ ಅಂತ. ಕುಂಬಳಕಾಯಿ ಚಿಕ್ಕದು ಇತ್ತು ಫ್ರೆಂಡ್ಸ್, ಚಿಕ್ಕದೇ ಎತ್ಕೊಂಡೆ, ನನಗೆ ಬೇಕಾಗ್ತೈತೆ ಅಂದ್ಬಿಟ್ಟು. ದೊಡ್ಡದಂದ್ರೆ ಓಯ್ ವೇಸ್ಟ್ ಆಯ್ತು ಹೋದ್ಸಲ. ಅವ್ರಮ್ಮ ಕೇಳಿದ್ರು ಹೋದ್ಸಲ ತಂದ್ಕೊಟ್ಟಿದ್ದೆ ಕಳ್ಸ್ಕೊಟ್ನಲ್ಲ ಅದೇನ್ ಮಾಡ್ದೆ ಅಂತ. ವೇಸ್ಟ್ ಆಯ್ತು ಅಂದ್ರೆ ಇನ್ನು ಅಷ್ಟೇ ಬೈತಾರ ಅಂದ್ಬಿಟ್ಟು ಎಲ್ಲಾನು ಖಾಲಿ ಮಾಡ್ದೆ, ಸಾರು ಮಾಡ್ದೆ, ಪಲ್ಯ ಮಾಡ್ದೆ ಅಂತ ಸುಳ್ಳು ಹೇಳ್ಬಿಟ್ಟೆ. ಬೈತಾರೆ ವೇಸ್ಟ್ ಮಾಡಿದ್ರೆ. ಅದಕ್ಕೆ ಚಿಕ್ಕದ ಎತ್ಕೊಂಡ್ಬಂದೆ ಈ ಸಲ, ಒಂದೆರಡು ದಿನ ಖಾಲಿ ಆಗೋ ಥರ. ಅವರೆಕಾಳು ಫ್ರೆಂಡ್ಸ್ ಈ ಸಲ ಬೆಳೆದಿರೋದು ಹೊಲದಲ್ಲಿ, ಒಣಗಿರೋದು. ಇದು ಅಳಸಂದಿ ಕಾಳು. ಅವ್ರ ಕಡೆ ಎಲ್ಲ ಹಂಗೆ ಫ್ರೆಂಡ್ಸ್, ಬಾಕ್ಸ್ಗಿಂತ ಬಾಟ್ಲಲ್ಲಿ ಇಡ್ತಾರೆ, ಹುಳ ಆಗಲ್ಲ ಫ್ರೆಂಡ್ಸ್. ಇದ್ರಲ್ಲಿ ಇಟ್ಟರೆ ಈ ತರ ಬಾಟ್ಲಲ್ಲಿ ಉಪ್ಪು ಮತ್ತೆ ಒಣಮೆಣಸಿನ್ಕಾಯಿ ಪುಡಿ ಮಿಕ್ಸ್ ಮಾಡ್ಬಿಟ್ಟು ಇಕ್ತಾರೆ, ಹುಳನೇ ಆಗಲ್ಲ. ನಾವೇನು ಕೆಮಿಕಲ್ಲೇ ಹಾಕೋದ್ ಬೇಡ ಹುಳ ಆಗದೆ ಇರೋದಕ್ಕೆ. ಹಳ್ಳಿ ಜನನೂ ತುಂಬಾ ಇಂಪ್ರೂವ್ ಆಗ್ಬಿಟ್ಟವ್ರು ಫ್ರೆಂಡ್ಸ್. ನನಗೆ ಶಾಕ್ ಆಯ್ತು, ನಾನು ಇನ್ಮೇಲೆ ಹಂಗೆ ಮಾಡ್ತೀನಿ. ಓಹ್, ಬ್ಯಾಲ್ದಣ್ಣು ಹಾಕವ್ರೆ, ಇದನ್ನ ನೋಡ್ಲಿಲ್ಲ. ಬ್ಯಾಲ್ದಣ್ಣು ಬ್ಯಾಲ್ದಣ್ಣು ಅಂದ್ರೆ ಭಯ ಆಗ್ತೈತೆ, ಹುಳ ತಿನ್ಬಿಟ್ಟ ಅವತ್ತು. ರಾಗಿ ಹಿಟ್ಟು ಫ್ರೆಂಡ್ಸ್ ಮನೇಲಿ ಒಂದ್ ಸ್ವಲ್ಪ ಇತ್ತು, ರಾಗಿ ಎತ್ಕೊಬರೋಣ ಅಂತ ಹೋಗಿದ್ ನಾವು. ನಾನ್ ಬೇರೆ ಕೂತಿದ್ದೀನಿ, ರಾಗಿ ಎತ್ಕೊಬರಕ್ ಕಷ್ಟ ಅಂದ್ಬಿಟ್ಟು ಶಿವ ನೆಕ್ಸ್ಟ್ ವೀಕ್ ಹೋಗ್ತೈತೆ ಅವಾಗ ಎತ್ಕೊಬತ್ತೀನಿ ಅಂದ್ಬಿಟ್ಟು ಸ್ವಲ್ಪ ಹಸಿಟ್ಟು ಮಾತ್ರ ಎತ್ಕೊಬಂದ್ವಿ. ಉಗುರು ಕಟ್ ಮಾಡೋದು ಮಿಸ್ ಆಗಿ ನಾವೇ ಬ್ಯಾಗಲ್ಲಿ ಹಾಕೊಂಡು ಎತ್ಕೊಂಡೋದ್ವಿ, ಮತ್ತೆ ಅಲ್ಲಿಂದ ವಾಪಸ್ ಎತ್ಕೊಂಡ್ಬಂದ್ವಿ. ಇದಿಷ್ಟು ಒಂದ್ ಫ್ರೆಂಡ್ಸ್ ಒಂದು ಹತ್ತತ್ರ ಒಂದು 5 kg ಐತೆ ಅವರೆಕಾಯಿ. ಬೆಳಗ್ಗೆ ಕಿತ್ಕೊಂಡ್ವಲ್ಲ ನಾನು ಶಿವ ಅವರಮ್ಮ, ಅವರು ನಮ್ಮ ಅಜ್ಜಿ ತಾತ ಫ್ರೆಂಡ್ಸ್. ಆಮೇಲೆ ನನಗೆ ಅತ್ತೆ ಮಾವಾಗಿದ್ದು. ಚಿಕ್ಕ ವಯಸ್ಸಿಂದ ನನ್ನ ಅಜ್ಜಿ ಅಮ್ಮ ತಾತ, ಅಮ್ಮ ಅಂದ್ರೆ ನಮ್ ಕಡೆ ಅಮ್ಮ, ಹಳ್ಳಿ ಕಡೆ ಕನಕಪುರ ಸೈಡೆಲ್ಲ ಅಜ್ಜಿ, ಅಜ್ಜಿನ ಅಮ್ಮ ಅಂತೀವಿ, ಅವ್ವನ ಅಮ್ಮ ಅಂತೀವಿ, ಮದರ್ನ ಅವ್ವ ಅಂತೀವಿ, ಗ್ರ್ಯಾಂಡ್ ಮದರ್ನ ಅಮ್ಮ ಅಂತೀವಿ. ಕರೆಕ್ಟಾಗಿ ಹೇಳಿದೆ. ಹಂಗಾಗಿ ನಾನು ಚಿಕ್ಕ ವಯಸ್ಸಿಂದ ಅಮ್ಮ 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 ಅಂತ ಕರೆದ್ಬಿಟ್ಟು ಈಗ ಸಡನ್ ಆಗಿ ಅತ್ತೆ ಮಾವ ಅಂತ ಹೆಂಗ್ ಕರೆಯೋದು, ನನ್ಗೆ ನಾಚಿಕೆ ಆಗ್ತೈತೆ. ನಾನು ಅಜ್ಜಿ ತಾತ ಅಂತಾನೆ ಫಿಕ್ಸ್ ಆಗಿದ್ದೀನಿ, ಅತ್ತೆ ಮಾವ ಅಂತ ನಾನು ಯಾವತ್ತೂ ಫಿಕ್ಸ್ ಆಗಲ್ಲ ಫ್ರೆಂಡ್ಸ್. ಒಂಥರ ಅನ್ಕೊಳಕ್ ಕಷ್ಟ ಫ್ರೆಂಡ್ಸ್ ಅದು.
ಮಾಮೂಲಿ ಕಿತ್ಕೊಂಡಿದ್ದು ಅವರೆಕಾಯಿ ಬಿಸಿ ಬಂದ್ಬಿಟ್ಟೈತೆ, ಹಾರಾಕ್ಬೇಕು. ಶಿವ ನನಗೆ ಮಾವ, ಸೋದರ ಮಾವ. ಅಷ್ಟೇ ಇಷ್ಟೆಲ್ಲ ಕಾಟ ಕೊಡ್ತಾಯಿದ್ರು ಸುಮ್ಮನೆ ಇರ್ತಾನೆ ಅಕ್ಕನ ಮಗಳು ಅಂತ. ಬೇರೆ ಯಾರು ಒದ್ದೋಡಿಸ್ತಾ ಇದ್ರು ಅಂತ ಹೇಳಕ್ಕಾಗಲ್ಲ. ನಾನೇನು ಜಾಸ್ತಿ ಕಾಟ ಕೊಡಲ್ಲ ಫ್ರೆಂಡ್ಸ್, ಸ್ವಲ್ಪ ಮಾತಾಡ್ತೀನಿ ಅಷ್ಟೇ. ನೋಡಿ, ತಿಂಡಿ ತಂದು ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತೀನಿ. ಚಿನ್ನ ಬೆಳ್ಳಿ ವಜ್ರ ಬಟ್ಟೆ ಏನು ಕೇಳೋದೇ ಇಲ್ಲ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಯಾರದು? ದಂಡುಪಾಳ್ಯ ಬಾ.
ಹ್ಞೂ, ಸ್ನಾನ ಮಾಡ್ತೀಯಾ? ಬೆಳಗ್ಗೆ ಮಾಡ್ಕೋತೀಯಾ?
ಹಾ, ಈಗ ಮಾಡ್ಕೋಬೇಕು.
ಹೌದಾ?
ಹಾ, ಬಾಗ್ಲಾಕ್ ಸೊಳ್ಳೆಪ್ಪಿ ಕೊಡ್ತೀಗೇಟ್ ಏನಕ್ಕೆ? ಹಾ, ಜ್ಯೂಸ್ ತಗೋಬಾ, ಐಸ್ ಕ್ರೀಮ್ ತಗೋಬಾ, ಯಾವ್ದಾರ ಒಂದು ತಗೋಬಾ.
ಸುಮ್ಮನೆ ಕೊಡು ಇಷ್ಟ.
ನೀನ್ ಹೊರಗಡೆ ಹೋಗ್ತಾ ಇದೀಯ ಅಂದ್ರೆ ನಿನ್ಗೆ ಟ್ಯಾಕ್ಸ್ ಹಾಕ್ಲೇಬೇಕು.
5 ಕೆಜಿ ತಗೊಂಡ್ರೆ 10 ರೂಪಾಯಿ.
ಅಪ್ಪ ಇದೇನಿದು ಅವರೆಕಾಯಿ ಇವೆಲ್ಲ ಬಿಸಿ ಬಂದ್ಬಿಟ್ಟೈತೆ, ಕವರ್ ಕಟ್ಟಿಕ್ಕಿದ್ದಕ್ಕೇನೆ.
ಹ್ಞೂ, ಬರೋಲ್ಲ.
ಅವರೆಕಾಯಿ ಹಿಂಗೆ ಹಾಕಿಕ್ಲಾ?
ಹ್ಞೂ.
ಅಲ್ಲ, ಇದ್ರಲ್ಲಿ ಏನಾದ್ರು ಹುಳ ಇದ್ದು ರಾತ್ರಿ ನಮ್ ಕಿವಿಗೆ ಬಂದು.
ಹುಳ ಇಲ್ಲೇ.
ಹುಳ ಇಲ್ಲ ಇಲ್ಲ ಫ್ರೆಂಡ್ಸ್.
ಇಲ್ಲ. ಇಲ್ಲ, ಇದೆ ಈಗ ಇಲ್ಲ ಇದೆ.
ಟಾಮು ಅಷ್ಟೇ ಬಾಯ್ಲೆ ಕಚ್ಕೊಂಡಾಗ ಮರಿಗ್ ಸಾಗಿಸ್ಬಿಡ್ತಾನೆ, ಅಲ್ಲಿ ಒಣಗಾಕ್ಬೇಕಂತೆ ಅವರೆಕಾಯಿನ. ಹುಳ ಏನಿಲ್ಲ ಫ್ರೆಂಡ್ಸ್, ಮಂಚ ಹತ್ತಿ ಬರೋಷ್ಟು ಹುಳ ಸ್ಟ್ರಾಂಗ್ ಇರಲ್ಲ ಅಂತ ಅನ್ಕೋತೀನಿ. ಸ್ವಲ್ಪ ತಣ್ಣಗಾಗ್ಲಿ, ಮಂಚದ ಕೆಳಗೇನೆ ಸೇಫ್ಟಿ. ಅಯ್ಯಪ್ಪ ಸ್ವಾಮಿ. ಆಮೇಲೆ ಇದನ್ನೇ ಒಂದ್ ಸ್ವಲ್ಪ ಸುಲ್ಕೋಬೇಕು. ಶಿವರಮ್ಮ ಹೇಳ್ತೈತೆ, ಎಲ್ಲ ಒಂದ್ ಗಳಿಗೆ ಕುತ್ಕೊಂಡು ಒಂದ್ ಗಳಿಗೆಗೆ 5 kg ಅವರೆಕಾಯಿ ಸುಲ್ದು ಬಿಡ್ಬೇಕಂತೆ. ಒಂದ್ ಡಬ್ಬಿಗೆ ಹಾಕಿ ಬಾಕ್ಸಲ್ಲಿ ಹಾಕೊಂಡು ಡೈಲಿ ಒಂದೊಂದ್ ಇಡೀ ಮಾಡ್ಬೇಕಂತೆ. ಅದ್ ಸುಲಿಯಕ್ಕೆ ಕಡಿಮೆ ಅಂದ್ರೆ 2 ಅವರ್ ಬೇಕು ಒಂದ್ ಗಳಿಗೆಗೆ. ಅಂದ್ರೆ ನನ್ನ ಮಿಷಿನ್ ಅನ್ಕೊಬಿಟ್ಟವ್ರೆ ಅಂತ ಆಯ್ತು. ಇಷ್ಟೆಲ್ಲ ಸಾಮಾನು ಎತ್ಕೊ ಬಂದೆ ಫ್ರೆಂಡ್ಸ್ ಅಲ್ಲಿಂದ. ಮಾಮೂಲಿ ಇದು ಹಸಿಟ್ಟು, ಇದು ಕಪ್ಸು, ಇದು ಬ್ಲೌಸ್ ಪೀಸಸ್ಸು ಎಲ್ಲ ಒಗಿಬೇಕಲ್ಲ ಅಂದ್ಬಿಟ್ಟು ಒಂದೊಂದು ಕಡೆ ಒಂದೊಂದು ಮೂಲೆಯಲ್ಲಿ ಹಾಕಿದ್ದೀನಿ, ಅವನ್ನೆಲ್ಲ ಒಗಿಬೇಕು. ಶಿವ ಐಸ್ ಕ್ರೀಮ್ ತಂದು ಕೊಡ್ತು ಫ್ರೆಂಡ್ಸ್. ಹೊಟ್ಟೆಲ್ಲ ಒಂದು ಸ್ವಲ್ಪ ಉರಿತೈತೆ, ಹೀಟ್ಗೇನೋ ಏನೋ ಗೊತ್ತಿಲ್ಲ, ಅದಕ್ಕೆ ತಿನ್ಕೊಂಡು ಅವರೆಕಾಳು ಸುಲಿತಾ ಇದ್ದೀನಿ. ಒಂದು ಸ್ವಲ್ಪ ಸುಲಿದ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಫ್ರೆಶ್ ಆಗೋಣ, ಅವಾಗ ಮೈಕೈ ನೋವೆಲ್ಲ ಕಮ್ಮಿ ಆಗುತ್ತೆ ಅಂತ ಹೋದೆ. ಶಿವ ಇಲ್ಲಿ KB ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿತ್ತು. ಅದೇ ಫ್ರೆಂಡ್ಸ್, ಮೊನ್ನೆ ಕುತ್ಕೊಂಡು ಒಂದೆರಡು ಅವರ್ ಪೇಂಟ್ ಹೊಡೆದ್ನಲ್ಲ, ಈ ಟೇಬಲ್ನ ರೆಡಿ ಮಾಡ್ತಾ ಇತ್ತು. ಹೆಂಗೋ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ, ಬಟ್ ತುಂಬ ತುಂಬ ಹೈಟ್ ಆಯಿತು. ಇದು ಹಳೆ TV ಆಗಿರೋದ್ರಿಂದ ಸೈಡಿಂದ ನೋಡಿದ್ರೆ ಬರೀ ಒಂಥರ ಬ್ಲರ್ರಾಗಿ ಕಾಣಿಸ್ತೈತೆ, ನೀಟಾಗಿ ಬರೋದೇ ಇಲ್ಲ ಕ್ಲಾರಿಟಿ. ಹೊಸ TV ತಗೋಬೇಕು. ಆಮೇಲೆ ನಾನು ಫ್ರೆಶ್ ಆಗಿ ಬಂದ ತಕ್ಷಣನೇ ಅವರೆಕಾಯಿ ಸುಲಿಯೋಕೆ ಕುತ್ಕೊಬಿಟ್ಟೆ. ಹುಳ ಇತ್ತು ಫ್ರೆಂಡ್ಸ್. ಮತ್ತು ಹೊರಗಡೆ ಟಾಮ್ ರೂಮಲ್ಲಿ ಏನಾರು ಹಾಕಿದ್ರೆ ಎಲ್ಲ ಅಂಡಾಕ್ಬಿಡ್ತಾನೆ, ಇಲ್ಲ ಕವರ್ ಕಟ್ಟಿಕ್ಕಿದ್ರೆ ಬಿಸಿ ಬಂದ್ಬಿಡ್ತೈತೆ, ಯಾಕೆ ಸುಲ್ದೆ ಇಟ್ಬಿಡೋಣ ಅಂದ್ಬಿಟ್ಟು ಈ ಅವರೆಕಾಯಿ ಸುಲಿಯೋದು, ರಂಗೋಲಿ ಹಾಕೋದು, ಹೂವು ಕಟ್ಟೋದು ಇದೆಲ್ಲ ನಂಗೆ ಸಖತ್ ಇಷ್ಟ. ಇವುಗಳನ್ನೆಲ್ಲ ಕಷ್ಟ ಅಂದ್ಕೊಂಡ್ರೆ ಹೆಣ್ಮಕ್ಳು ಮನೇಲಿ ಸಂಸಾರನೇ ಮಾಡೋಕ್ಕಾಗಲ್ಲ. ಅದಕ್ಕೆ ಎಷ್ಟೊತ್ತಾದ್ರಾಗಲಿ ಇವತ್ತು ಸುಲ್ದೆ ಬಿಡೋಣ ಅಂತ ಕೂತ್ಕೊಂಡಿದ್ದೀನಿ. ಶಿವರಮ್ಮ ಪದೇ ಪದೇ ಹೇಳ್ತಾನೆ ಇತ್ತು, ಒಣಗಿರೋ ಬಿಟ್ಬಿಡು, ಬಲ್ತಿರೋ ಮಾತ್ರ ಕಿತ್ಕೋ, ಒಣಗಿರೋನ ನಾನು ಕಾಳು ಬೇಳೆ ಏನಾರೋ ಮಾಡ್ಕೊಡ್ತೀನಿ ಅಂತ. ನಾನು ಗುಂಪು ಗುಂಪಾಗಿದ್ವಲ್ಲ, ಫಾಸ್ಟಾಗಿ ಕೀಳಬೇಕು ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಎಲ್ಲ ಸಿಕ್ಕಿದ್ದೆಲ್ಲ ಕಿತ್ಕೊಬಂದೆ. ಒಣಗಿರೋವು ಕಾಲು ಭಾಗದಷ್ಟು ಇತ್ತು. ಆಮೇಲೆ ಅಲ್ಲಿ ಅವರೆಕಾಯಿ ಸುಲ್ಕೊಂಡೇನೆ ಅನ್ನಕ್ಕೂ ಇಟ್ಟಿದ್ದೆ. ಅಡುಗೆ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್ ನನಗೆ. 3 ದಿನದ ಬಸ್ ಹಾರಿದ್ದು ಅವತ್ತು ಮಾಡಿದ್ದು, ಅದಕ್ಕೆ ಕಡಲೆಕಾಳು ಹುರಿದಾಕ್ಬಿಟ್ಟು ಕುದಿಸ್ತಾ ಇದ್ದೆ ಅನ್ನದ ಜೊತೆಗೆ ತಿನ್ಕೋಬೋದು ಅಂತ. ಯಾಕಂದರೆ 11 ಗಂಟೆ ಆಗ್ಬಿಟ್ಟಿತ್ತು ನನಗೆ ಅವರೆಕಾಳೆಲ್ಲ ಸುಲಿಯೋಷ್ಟರಲ್ಲಿ. ನೋಡಿ ಇಷ್ಟು ಅವರೆಕಾಳು ಸುಲಿದಿದ್ದೀನಿ, ಹತ್ತತ್ರ ಒಂದು 3 kg ಅಷ್ಟು.
ಒಂದು 5 ಕೆಜಿ ಅವರೆಕಾಯಲ್ಲಿ 3 ಕೆಜಿ ಬಂತು. ಇಷ್ಟು ಒಣಗಿರೋದು ಬಂತು ಒಂದು ಕಾಲು ಕೆಜಿ ಅಷ್ಟು. ಇನ್ನು ಮಿಕ್ಕಿದೆಲ್ಲ ಸಿಪ್ಪೆ ಕವರಲ್ಲಿ ಕಟ್ಟಿಟ್ಟೆ. ಹಸು ಐತಲ್ಲ ಪಕ್ಕದ ಮನೆಯವ್ರದ್ದು, ಅವ್ರದ್ದು ಕೊಟ್ಬಿಡೋಣ ಅಂದ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಟ್ಟಿಟ್ಕೊಡ್ತೀನಿ. ಬರೋ, ಊಟ ತಿನ್ನು.
ಊಟ ಬೇಡ, ಬಿಸ್ಕೆಟ್ ಬೇಕು ನಂಗೆ.
ಬೇಡ.
ಸುಮ್ಮನೆ ಚಮಕ್ ಕೊಟ್ಟೆ ಬೇಡ ಅಂತ. ಕೊಡು ಕೊಡು, ತುಂಬಾ ಹಸ್ವಾಗ್ತಿದೆ, ತಿನ್ಬೇಕು.
ಹೊಟ್ಟೆ ಹಸ್ಕೊಂಡಿತ್ತಾ?
ಹೌದು, ತುಂಬಾ ಹಸ್ವಾಗಿತ್ತು ನನ್ಗೆ.
ಹಾಸಿಗೆ ರೆಡಿ ಐತೆ, ತಿನ್ಬಿಟ್ಟು ಮಲ್ಕೋತೀಯಾ? ಚಳಿ, ನಾನು ಹೋಗ್ತೀನಿ.
ಆಯ್ತು ಬಿಡು, ತಿನ್ಬಿಟ್ಟು ಹೋಗಿ ಮಲ್ಕೊಳ್ತೀನಿ. Good night, bye bye.
ಅವರೆಕಾಯಿ ಸುಲಿಯೋಕೆ 2 ಅವರ್ ಟೈಮ್ ಬೇಕು ಅಂತ ಹೇಳಿದೆ ಫ್ರೆಂಡ್ಸ್, ಆದರೆ 4 ಅವರ್ ಟೈಮ್ ತಗೊಂತು. 10 11 ಗಂಟೆ ಆಗ್ತಾ ಬಂತು ಇವಾಗ. 7 ಗಂಟೆಯಿಂದ 11 ಗಂಟೆವರೆಗೂ ಹಾಗೆ ಸೈಡಲ್ಲಿ ಅನ್ನ ಮಾಡಿಕೊಂಡು ಅದು ಇದೆಲ್ಲ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆಯಿಂದ ಫ್ರೆಶ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಿದ್ದೆದು ಸಿಕ್ಕಾಪಟ್ಟೆ ಬರ್ತೈತೆ. ಎಂಡೋರ್ಗೆ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Bye bye, good night.